Akashvani Kalaburagi. ಆರೋಗ್ಯವಾಣಿ ಯೋಗ ಮತ್ತು ಆರೋಗ್ಯ ಈ ಕುರಿತು Kalaburagi ಯ ಶರಣಬಸವ ವಿಶ್ವವಿದ್ಯಾನಿಲಯದ ಎಂಎಸ್ಸಿ ಯೋಗ ವಿಭಾಗದ ಮುಖ್ಯಸ್ಥರಾಗಿರುವ ಶಿವಾನಂದ್ ಸಾಲಿಮಠ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಸಂಗಮೇಶ್.
ಆತ್ಮೀಯ ಕೇಳುಗರಿಗೆಲ್ಲ ಇಂದಿನ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಜೂನ್ 21ರಂದು ತಮಗೆಲ್ಲ ತಿಳಿದಿರುವ ಹಾಗೆ ಅಂತಾರಾಷ್ಟ್ರೀಯ ಯೋಗ ದಿನ ಅಂತ ವಿಶ್ವದೆಲ್ಲೆಡೆ ಆಚರಣೆ ಮಾಡಲಾಗ್ತದೆ. ಈ ಯೋಗ ದಿನ ಭಾರತದ ಅಮೂಲ್ಯ ಕೊಡುಗೆ ಈ ಜಗತ್ತಿಗೆ. ಈ ಯೋಗದಿಂದ ಯಾವ ರೀತಿ ನಾವು ಆರೋಗ್ಯದಲ್ಲಿ ಸುಧಾರಣೆಗಳನ್ನು ಕಾಣಬಹುದು, ಯಾವ ರೀತಿ ನಾವು ಆರೋಗ್ಯಪೂರ್ಣವಾದ ಜೀವನವನ್ನು ನಡೆಸಬಹುದು, ಈ ವಿಷಯಗಳ ಕುರಿತಾಗಿ ನಿಮಗೆಲ್ಲ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಸ್ಟುಡಿಯೋದಲ್ಲಿ ಉಪಸ್ಥಿತರಿದ್ದಾರೆ ಪತಂಜಲಿ ಯೋಗ ಸಮಿತಿಯ ರಾಜ್ಯ ಕಾರ್ಯಕಾರಿಣಿ ಸದಸ್ಯರು, ಬೀದರ್, Kalaburagi ಹಾಗೂ ಯಾದಗಿರಿ ಉಸ್ತುವಾರಿಯಾದಂತಹ ಶಿವಾನಂದ್ ಸಾಲಿಮಠ್ ಸರ್ ಅವರು. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಆರಂಭದಲ್ಲಿ ಹೇಳಿ, ಯೋಗ ಅಂದ್ರೆ ಏನು ಸರ್? ಯೋಗ ಅಂದ್ರೆ ಏನಂತ ಅರ್ಥ ಮಾಡ್ಕೋಬೇಕು?
ಯೋಗ ಅಂದರೆ ಜೋಡಿಸುವುದು, ಕೂಡಿಸುವುದು.
ಹ್ಮ್
ಅದು ಹೆಜ್ಜೆ ಅನ್ನೋ ಒಂದು ಶಬ್ದದಿಂದ ಬಂದಿದ್ದದು.
ಹ್ಮ್ ಹ್ಮ್
ವಿಶೇಷವಾಗಿ ಅಂದರೆ ಯೋಗ ಅಂದರೆ ಎಲ್ಲರೂ ಏನು ತಿಳ್ಕೊಂಡ್ರೆ, ಮೊದಲು ನಾವೆಲ್ಲರೂ ನಮ್ಮ ತಂದೆಯಂದರು ಲೆಟ್ರ್ ಬರೀಬೇಕಾದ್ರೆ ನಿಮ್ಮ ಯೋಗ ಕ್ಷೇಮ ಅಂತ ಬರಿತಿದ್ರು.
ಹೌದು.
ಅಂದರೆ ನೀವು ಯೋಗ ಮಾಡಿದ್ರೆ ನೀವು ಕ್ಷೇಮವಾಗಿರ್ತೀರಿ ಅನ್ನೋ ಒಂದು ಸಂಕಲ್ಪ ಅದು.
ಹಾ ಹಾ ಹಾ
ಅದಕ್ಕೆ ಲೆಟ್ರ್ ಬರೀಬೇಕಾದ್ರೆ ಪ್ರತಿಯೊಬ್ಬರು ನೋಡಿರಿ, ನೀವು ಮೊದಲು ಲೆಟ್ರ್ ಬರೀಬೇಕಾದ್ರೆ ನಮ್ಮ ಯೋಗಕ್ಷೇಮ ಚೆನ್ನಾಗಿದೆ, ನಿಮ್ಮ ಯೋಗಕ್ಷೇಮ ತಿಳಿಸಿ ಅಂತ ಬರಿತಾ ಇದ್ರು.
ಹ್ಮ್ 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 ಹ್ಮ್
ಈಗ ಲೆಟ್ರ್ ಬರೆಯೋದು ಹೋಗ್ಯದ, ಎಲ್ಲ ಮೊಬೈಲ್, TV ಎಲ್ಲ ಬಂದು. ಅದಕ್ಕೆ ನಾವು ಯೋಗ ಮಾಡಿದ್ರೆ, ಯೋಗ ಅಂದರೆ ಎಲ್ಲರನ್ನ ಜೋಡಿಸೋದು.
ಹ್ಮ್ ಹ್ಮ್
ಯಾರಿಗೆ ಆರೋಗ್ಯ ಬೇಕಾಗಿದೆ, ಎಲ್ಲರಿಗೂ ಆರೋಗ್ಯ ಬೇಕು.
ಹ್ಮ್
ಎಲ್ಲ ಫೀಲ್ಡ್ ಜನರು ಯೋಗಕ್ಕೆ ಬರಬೇಕು.
ಹ್ಮ್ ಹ್ಮ್
ಒಂದು ವಿಶೇಷ ಏನಂದರೆ, ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ರೆ ಯಂಗ್ಸ್ಟರ್ಸು ಕೂಡ ಈ ಯೋಗದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಮೊದಲು ಏನು ಮಾಡ್ತಾ ಇದ್ರು, ಯಾರಿಗೋ ಶುಗರ್ ಬಂದಿದೆ, BP ಬಂದಿದೆ, ಪ್ಯಾರಲೈಸಿಸ್, ಏನೋ ಒಂದು ಡಿಸೀಸ್ ಹಿಡ್ಕೊಂಡು ನಮ್ಮ ಹತ್ರ ಬರ್ತಾ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಮಾನಸಿಕ ಒತ್ತಡದಿಂದ ಯಾರು ಬಳಲ್ತಾ ಇದ್ದಾರೆ, ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದಾರೆ ಅವರಿಗೆ ಮನಃಶಾಂತಿ ಬೇಕಾಗಿದೆ. ಆ ಮನಃಶಾಂತಿಗೋಸ್ಕರ ಅವರೆಲ್ಲರೂ ಇವತ್ತಿನ ದಿವಸ ಯೋಗ ಮತ್ತು ಪ್ರಾಣಾಯಾಮ ಮಾಡ್ತಾ ಇದ್ದಾರೆ. ನನಗೆ ಭಾಳ ಖುಷಿ ಆಗ್ತಾ ಇದೆ. ಯಂಗ್ಸ್ಟರ್ಸ್ ಬಂದರೆ ಅವ್ರು ಏನಾದರೂ ದೇಶಕ್ಕೆ ಕೊಡುಗೆ ಕೊಡಬಹುದು. ಈ ವಯಸ್ಸಾದವರು ಅವರ ಆರೋಗ್ಯ ಚೆನ್ನಾಗಿರ್ತದ, ಅವರು ಸರಿ, ಆದರೆ ದೇಶಕ್ಕೆ ಒಂದು ಆಸ್ತಿ ಆಗಬೇಕಾದ್ರೆ ಯಂಗ್ಸ್ಟರ್ಸ್, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬಂದರೆ ಅವರು ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ದೇಶದ ಆರ್ಥಿಕ ಸಬಲತೆನೇ ಹೆಚ್ಚಾಗ್ತದೆ. ಯಾಕಂದರೆ ಅವರೆಲ್ಲರೂ ಆಕ್ಟಿವ್ ಆಗಿ ಕೆಲಸ ಮಾಡೋದ್ರಿಂದ ನಮ್ಮ ಆರ್ಥಿಕ ಸಬಲತೆ ಹೆಚ್ಚಾಗ್ತದೆ ಸರ್.
ಸರ್, ಈಗ ತುಂಬ ಜನರಿಗೆ ಗೊಂದಲ ಇದೆ, ಯೋಗ, ವ್ಯಾಯಾಮ, ಧ್ಯಾನ ಇವುಗಳ ಡಿಫರೆನ್ಸ್ ಏನು ಸರ್?
ಹ್ಞೂ ಹ್ಞೂ ಯೋಗ ಅಂದರೆ ಯಾವ ರೀತಿ ಅಂದರೆ ಈ ಶ್ವಾಸೋಚ್ಛ್ವಾಸದ ಮೇಲೆ ಡಿಪೆಂಡ್ ಆಗಿರ್ತದೆ.
ಹ್ಮ್ ಹ್ಮ್
ಈಗ ಎಷ್ಟೋ ಜನ ಆಸನ ಮಾಡಿ ಏನೋ ಕೈ ಅಥವಾ ಕಾಲು ಅಥವಾ ಬ್ಯಾಕ್ ಪೇನು ಏನೇನೋ ಸಮಸ್ಯೆಗಳು ಮಾಡಿರ್ತಾರೆ. ಈ ಜಿಮ್ ಹೋಗಿರ್ತೀವಿ, ಅದು ತಪ್ಪಲ್ಲ, ಅದು ಕೂಡ ಒಬ್ಬ ಗುರುವಿನ ಜೊತೆ ಕಲಿಸ್ತಾ ಇರ್ತಾರೆ.
ಹ್ಮ್ ಹ್ಮ್
ಆದರೆ ಯೋಗ ಮತ್ತು ಪ್ರಾಣಾಯಾಮದಿಂದ ಯಾವುದೂ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಆದರೂ ಕೂಡ ಅದನ್ನು ಕೂಡ ಒಬ್ಬ ಗುರುವಿನ ಹತ್ರ ಮಾಡಿದ್ರೆ ಬಹಳ ಒಳ್ಳೆಯದು.
ಹ್ಮ್ ಹ್ಮ್
ಇನ್ನೊಂದೇನೆಂದರೆ ಯೋಗ ಥೆರಪಿ ಅಂತ ನಾವು ಮಾಡಿಸ್ತೀವಿ.
ಹ್ಮ್ ಹ್ಮ್
ಈಗ ಬ್ಯಾಕ್ ಪೇನ್ ಆದವರಿಗೆ ಪರ್ಟಿಕ್ಯುಲರ್ ಆಗಿ ಅವ್ರಿಗೆ ಕೆಲವೊಂದು ಆಸನಗಳನ್ನು ಮಾತ್ರ ಮಾಡಿಸ್ತೀವಿ.
ಈಗ ಬ್ಯಾಕ್ ಪೇನ್ ಇದ್ದವರು ಮುಂದೆ ಬಾಗಿ ಮಾಡ್ತಕ್ಕಂಥ ಆಸನಗಳನ್ನು ಮಾಡಬಾರ್ದು, ಹರಣಿ ಇರೋರು ಹಿಂದೆ ಬಾಗ್ತಕ್ಕಂಥ ಆಸನಗಳನ್ನು ಮಾಡಬಾರ್ದು. ಇವೆಲ್ಲವನ್ನು ನಾವು ಇನ್ಸ್ಟ್ರಕ್ಷನ್ ಕೊಡ್ಕೊಂಡು ಮಾಡಿದ್ರೆ ಭಾಳ ಒಳ್ಳೆಯದಾಗ್ತದೆ. ಇದು ಯೋಗ ಥೆರಪಿಯಲ್ಲಿ ಬರ್ತದೆ. ನಾವು ಪ್ರತಿದಿನ ಕಲಿಸ್ಬೇಕಾದ್ರೂ ಕೂಡ ವಯಸ್ಸಾದ್ರಿಗೆ ಎಷ್ಟೋ ಜನ ಜಾಯಿಂಟ್ ಪೇನ್ ಇರ್ತದೆ, ಅಂಥವ್ರಿಗೆ ವಜ್ರಾಸನದಲ್ಲಿ ಕುತ್ಕೊಂಡ್ರೆ ಮತ್ತಿಷ್ಟು ಸೈಡ್ ಎಫೆಕ್ಟ್ಗಳಾಗೋ ಚಾನ್ಸಸ್ ಇರ್ತದೆ. ಅವರಿಗೆ ಚೇರ್ ಮೇಲೆ ಕುತ್ಕೊಂಡಾಗಲಿ ಅಥವಾ ಕಟ್ಟೆ ಮೇಲೆ ಕುತ್ಕೊಂಡಾಗಲಿ ಮೇಲೆ ಕುತ್ಕೊಂಡು ಮಾಡಿದ್ರೆ ಬಹಳ ಒಳ್ಳೆಯದು. ಯಾರಿಗೆ ನಾವು ಯಾವ ರೀತಿ ಮಾಡಿಸ್ತೇವೆ ಅಂದರೆ ಯಾರಿಗೆ ಯಾವ ರೀತಿ ಅನುಕೂಲ ಆಗುತ್ತದೋ ಆ ರೀತಿಯಲ್ಲಿ ಮಾಡಿಸಿ ಅವರ ಡಿಸೀಸ್ಗಳನ್ನು ಕಡಿಮೆ ಮಾಡ್ತಕ್ಕಂಥದ್ದು ಯೋಗದಲ್ಲಿ ಬರ್ತದೆ. ಆದರೆ ಆಸನಗಳಂದ್ರೆ ಹಾಗಲ್ಲ, ಹಠಯೋಗದಲ್ಲೂ ಕೂಡ ಆಸನಗಳು ಬರ್ತಾವೆ. ಈ ಯಾರು ಯಂಗ್ಸ್ಟರ್ಸ್ ಯುವಕರು ಇರ್ತಾರೋ ಅವರಿಗೆ ಬಹಳ ಒಳ್ಳೆಯದು ಆಸನಗಳು. ಆಸನಗಳನ್ನು ಮಾಡಿಸ್ತೀವಿ. ಧ್ಯಾನ ಅಂದರೆ ಎಲ್ಲರಿಗೂ ಬೇಕಾದದ್ದು. ಇವತ್ತಿನ ದಿವಸ ನಾನು ನೋಡ್ತಾ ಇದ್ದೀನಿ, 100ಕ್ಕೆ 80ರಿಂದ 90ರಷ್ಟು ಜನ ಇವತ್ತು ಮಾನಸಿಕ ಒತ್ತಡದಿಂದ ಬರ್ತಾರೆ. ಅವ್ರಿಗೆ ಏನು ಮಾಡ್ಬೇಕಂದ್ರೆ ನಾವು ಸ್ಟಾರ್ಟಿಂಗಲ್ಲಿ ಆಸನಗಳನ್ನ ಮಾಡಿಸ್ತೀವಿ, ಅದಾದ ನಂತರ ಪ್ರಾಣಾಯಾಮ ಮಾಡ್ತೀವಿ, ಪ್ರಾಣಾಯಾಮ ಆದ ನಂತರ ಧ್ಯಾನವು ಮಾಡ್ತೀವಿ. ಧ್ಯಾನ ಮಾಡೋದರಿಂದ ಏನಾಗ್ತದಂದ್ರೆ ದೇಹ ಮತ್ತು ಮನಸ್ಸುಗಳನ್ನು ಒಂದುಗೂಡಿಸ್ತಕ್ಕಂಥ ಶಕ್ತಿ ಈ ಆತ್ಮದಲ್ಲಿ ಇದೆಯಲ್ಲ, ಆ ಆತ್ಮ ಎಚ್ಚರವಾಗಬೇಕು ಅಂದರೆ ಅದು ಶಕ್ತಿವಂತರಾಗಬೇಕಾದ್ರೆ ಈ ಧ್ಯಾನವನ್ನು ಮಾಡಬೇಕಾಗ್ತದೆ. ಅದಕ್ಕೆ ಧ್ಯಾನಕ್ಕೂ ಒಂದಕ್ಕೊಂದು ಪೂರಕ ಇವು. ಈ ಯೋಗ ಮತ್ತು ಧ್ಯಾನ ಒಂದಕ್ಕೊಂದು ಪೂರಕವಾಗಿ, ಒಂದೇ ನಾಣ್ಯದ ಎರಡು ಮುಖಗಳಿದ್ದಾಗೆ ಇವೆರಡನ್ನೂ ಸೇರಿಸಿ ಮಾಡಿದಾಗ ಅದು ಪರಿಪೂರ್ಣವಾದ ಯೋಗ ಆಗಲಿಕ್ಕೆ ಸಾಧ್ಯವಾಗ್ತದೆ ಸರ್.
ನೀವು ಆಗಲೇ ಹಠಯೋಗ ಅಂತ ಉಲ್ಲೇಖ ಮಾಡಿದ್ರಿ ಸರ್. ಯೋಗಗಳಲ್ಲಿ ಪ್ರಕಾರಗಳಂತ ಏನಾದರೂ ಇದೆಯಾ?
ಸಾಕಷ್ಟು ಪ್ರಕಾರಗಳಿದೆ.
ಏನೆಲ್ಲ ಇದೆ ಸರ್?
ಈ ಹಠಯೋಗ ಅಂದ್ರೆ ವಿಚಿತ್ರ ಅಂದ್ರೆ ನಮಗೆ ಏನ್ ಅನ್ನಿಸ್ತದಂದ್ರೆ, ಈ ಹಠಯೋಗಿಗಳು ನೋಡ್ತಾ ಇರ್ತೀವಿ ನಾವು, ಈ ಯೋಗ ನಾಗಾ ಸಾಧುಗಳು ಮತ್ತೆ ಈ ಅನೇಕ ಸಾಧುಗಳು ನೋಡ್ತಾ ಇದ್ದೀವಿ. ಅವು ಹಠಯೋಗಿಗಳಿರ್ತಾರೆ, ಅವ್ರು ಏನಾದರೂ ಸಾಧನೆ ಮಾಡ್ಬೇಕನ್ನೋ ಒಂದು ಛಲದಿಂದ ಮಾಡ್ತಾ ಇರ್ತಾರೆ. ಯಂಗ್ಸ್ಟರ್ಸ್ ಕೂಡ ಸ್ಪೋರ್ಟ್ಸಿಗೆ ಹೋಗ್ಬೇಕಾಗಿರ್ತದೆ, ಅಂಥವ್ರು ಶೀರ್ಷಾಸನ, ಬೇರೆ ಬೇರೆ ಆಸನಗಳನ್ನು, ಈ ಅಡ್ವಾನ್ಸ್ ಆಸನ ಅಂತ ಬರ್ತಾವೆ, ಅವು ಬಕಾಸನ ಆಗಿರ್ಬೋದು, ಪದ್ಮ ಮಯೂರಾಸನ ಆಗಿರ್ಬೋದು, ಇಂಥ ಅನೇಕ ಆಸನಗಳನ್ನು ನಾವು ವ್ಯಕ್ತಿಗೆ ನೋಡಿ ಆ ಪ್ರಕಾರ ನಾವು ಕಲಿಸ್ತೀವಿ. ಈಗ ವಯಸ್ಸಾದವರಿದ್ರೆ ಅವರಿಗೆ ಪ್ರಾಣಾಯಾಮ ಹಚ್ಚಿ ಕಲಿಸ್ತೀವಿ. ಈ ಸಪೋಸ್ ಈ ಶುಗರು BP ಇದ್ದವರಿಗೆ ನಾವು ಅಡ್ವಾನ್ಸ್ ಆಸನಗಳನ್ನು ಕಲಿಸೋದಿಲ್ಲ. ಅವರಿಗೆ ಶ್ವಾಸೋಚ್ಛ್ವಾಸದ ಮೇಲೆ ಯಾವ ರೀತಿ ಅಂದರೆ ಈ ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡೋದ್ರಿಂದ ಅವರಿಗೆ ಯಾವ ರೀತಿ ಆಗ್ತದಂದ್ರೆ ಈ ಮಾನಸಿಕ ಒತ್ತಡ ಅಂದರೆ BP ಇರ್ತದೆ ಎಷ್ಟೋ ಜನರಿಗೆ. ಈ ಅನುಲೋಮ ವಿಲೋಮ ಪ್ರಾಣಾಯಾಮ ಸ್ಲೋ ಆಗಿ ಒಂದು 15ರಿಂದ 20 ನಿಮಿಷ ಈ ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡಿದ್ರೆ ಅವರಲ್ಲಿ ಹಾರ್ಟ್ ಬ್ಲಾಕೇಜಸ್ ಕೂಡ ಕಡಿಮೆ ಆಗೋ ಚಾನ್ಸಸ್ ಇರ್ತದೆ. ಅದಕ್ಕೆ ನಾವೇನು ಮಾಡ್ತೀವಿ, ಆ ಡಾಕ್ಟರ್ ಏನು ಹೇಳಿರ್ತಾರೋ ಅದ್ರ ಜೊತೆಗೆ ನಾವು ಯೋಗ ಥೆರಪಿ ಅಂತ ಅವರಿಗೆ ಮಾಡಿಸ್ತಾ ಇರ್ತೀವಿ. ಅಂದಾಗ ಅವರಿಗೆ ಯಾವುದೂ ಸೈಡ್ ಎಫೆಕ್ಟ್ ಆಗೋದಿಲ್ಲ, ಮತ್ತು ಅವರಿಗೆ ಪೂರಕವಾಗಿ ಅದು ಹೆಲ್ಪ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಯಾವುದೇ BP ಇರಲಿ, ಶುಗರ್ ಇರಲಿ, ಬ್ಯಾಕ್ ಪೇನ್ ಇರಲಿ, ಜಾಯಿಂಟ್ ಪೇನ್ ಇರಲಿ, ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ ನಾನು, ಈ ಕರೋನಾ ಆದ ನಂತರ ವೈಟ್ ಪ್ಯಾಚಸ್ ಜನರಿಗೆ ಜಾಸ್ತಿ ಆಗ್ತಾ ಇದೆ, ಸ್ಕಿನ್ ಪ್ರಾಬ್ಲಮ್ಸ್, ಈಚಿಂಗ್ ಪ್ರಾಬ್ಲಮ್ ಆಗೋದು, ಇಂಥವೆಲ್ಲ ಜಾಸ್ತಿ ಆಗ್ತಾ ಇದೆ. ಇದು ಯಾಕೆ ಆಗ್ತಾ ಇದೆ? ನಮ್ಮಲ್ಲಿ ಆ ಪವರ್, ಇಮ್ಯುನಿಟಿ ಪವರ್ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಈ ಇಮ್ಯುನಿಟಿ ಪವರ್ ಬರಬೇಕು ಅಂದ್ರೆ ನಾವು ಏನು ಮಾಡಬೇಕು ಅನ್ನೋದು ನಾವು ಪ್ರಾಣಾಯಾಮಗಳಲ್ಲಿ ಹೇಳ್ತೀವಿ. ಈ ಅಲರ್ಜಿ ಅನ್ನೋದಲ್ಲ, ನಾವು ಏನು ಮಾಡ್ತಾ ಇದೀವಿ, ಭಸ್ತ್ರಿಕಾ ಪ್ರಾಣಾಯಾಮದಲ್ಲಿ ಮಾಡಿಸ್ತೀವಿ. ಈ ಭಸ್ತ್ರಿಕಾ ಪ್ರಾಣಾಯಾಮ ಮಾಡೋದ್ರಿಂದ ಏನಿಲ್ಲ, ಅದು ಸುಮ್ಮನೆ ಸ್ಟೇಟ್ ಆಗಿ ಕೂತ್ಕೊಂಡು ಎರಡೂ ನಾಸಿಕಗಳಿಂದ ದೀರ್ಘವಾದ ಶ್ವಾಸವನ್ನು ತೆಗೆದುಕೊಂಡು ಎರಡೂ ನಾಸಿಕಗಳಿಂದ ದೀರ್ಘವಾದ ಶ್ವಾಸವನ್ನು ಬಿಡುವುದರಿಂದ ಈ ಮಕ್ಕಳಿಗೆ 3 ನಿಮಿಷ ಮಾಡಿಸ್ತೀವಿ. ದೊಡ್ಡವರಿಗೆ ವಯಸ್ಸು 16 ವಯಸ್ಸು ಮೇಲ್ಪಟ್ಟವರಿಗೆ ನಾವು ಏನು ಮಾಡ್ತಾ ಇದ್ದೀವಿ ಅಂದ್ರೆ 5 ನಿಮಿಷಗಳವರೆಗೆ ಮಾಡಿದ್ರೆ ಅವರಲ್ಲಿ ಅಲರ್ಜಿ ಕಡಿಮೆ ಆಗ್ತಾ ಹೋಗ್ತದೆ. ಎಷ್ಟೋ ಜನ ಅಸ್ತಮಾ ಪ್ರಾಬ್ಲಮ್ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀನಿ, ಮಕ್ಕಳಿಗೂ ಕೂಡ ಅಸ್ತಮಾ ಪ್ರಾಬ್ಲಮ್ ಬರ್ತದೆ, ಅಲರ್ಜಿ ಆಗ್ತಾ ಇದೆ. Because of ಹೊರಗಿನ ಫುಡ್ ಅವರು ಜಾಸ್ತಿ ಸೇವಿಸ್ತಾ ಇರೋದ್ರಿಂದ ಈ ಸಮಸ್ಯೆಗಳಾಗ್ತಾ ಇದೆ. ಅದಕ್ಕೆ ನಾವೇನು ಮಾಡಬೇಕು, ಆದಷ್ಟು ಸಾತ್ವಿಕತೆ ಕಡೆಗೆ ನಾವು ಹೋದಾಗ ನಮ್ಮ ಆಹಾರ ಯೋಗದ ಮುಖಾಂತರ ನಾವು ಏನು ಹೇಳ್ತಾ ಇರ್ತೀವಿ ಅಂದರೆ ಆದಷ್ಟು ಆಹಾರವನ್ನು ಮನೆಯಲ್ಲೇ ತಯಾರಿಸಿಕೊಂಡು ಊಟ ಮಾಡೋದನ್ನು ರೂಢಿ ಮಾಡ್ಕೋಬೇಕು. ಆಹಾರ ಅಂದರೆ ಬೆಳಗಿನ ಸಮಯದಲ್ಲಿ ಯಾವ ರೀತಿ ಮಾಡಬೇಕು, ಮಧ್ಯಾಹ್ನದಲ್ಲಿ ಏನು ತಗೋಬೇಕು, ಸಾಯಂಕಾಲ ಏನು ತಗೋಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತೀವಿ. ಬೆಳಗಿನ ಸಮಯದಲ್ಲಿ ರಾಜನ ಹಾಗೆ ಊಟ ಮಾಡಬೇಕು ಅಂತ ಹೇಳ್ತಾರೆ. ಯಾಕೆಂದರೆ ನೀವು ಬೆಳಗಿನ ಸಮಯದಲ್ಲಿ ಏನು ಊಟ ಮಾಡಿದ್ರೂ ಕೂಡ ಇಡೀ ದಿನ ಕೆಲಸ ಮಾಡೋದ್ರಿಂದ ಆ ಎನರ್ಜಿ ಸಂಪೂರ್ಣವಾಗಿ ಯೂಸ್ ಆಗ್ತದೆ. ನಾವು ಇತ್ತೀಚಿನ ದಿನಗಳಲ್ಲಿ ಏನು ಮಾಡ್ತಾ ಇದ್ದೀವಿ, ಹೆಣ್ಮಕ್ಳು ಸ್ಪೆಷಲ್ ಆಗಿ ಬೆಳಗಿನ ಸಮಯದಲ್ಲಿ ಒಂದು ಕಪ್ ದೊಡ್ಡ ಚಹಾ ಕುಡಿದು ಬಿಡ್ತಾರೆ, ಮಧ್ಯಾಹ್ನದಲ್ಲ ಇಷ್ಟು ಅನ್ನ ಒಯ್ದಿರ್ತಾರೆ, ಜಾಬ್ ಮಾಡೋರು ಅಂತ ಹೇಳ್ತೀನಿ, ಅವರು ಅನ್ನ ಊಟ ಮಾಡ್ತಾರೆ. ರಾತ್ರಿ ಇಡೀ ಕುಟುಂಬದ ಸದಸ್ಯರು ಎಲ್ಲರೂ ಸೇರಿ ಚಪಾತಿನೋ ಯಾವುದೋ ಒಂದು ಫುಡ್ ಮಾಡಿ ಸರಿಯಾಗಿ ಊಟ ಮಾಡಿ ಅಲ್ಲೇ ತಟ್ಟೆ ಇಟ್ಟು ಎಷ್ಟೋ ಜನ ಹಾಸಿಗೆಯಲ್ಲಿ ಮಲ್ಕೋದ್ರಿದ್ದಾರೆ. ಅದಕ್ಕೆ ನಾವೇನು ಹೇಳೋದು, ಆದಷ್ಟು ರಾತ್ರಿ ಬೇಗ ಮಲಗಬೇಕು. ಅಂದರೆ ನಾನು ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳಿಗೆ ನೋಡಿ ಭಾಳ ದುಃಖ ಆಗ್ತದೆ. ಊಟ ಆದ ನಂತರ ಮೊಬೈಲ್ ಕೈಯಲ್ಲಿ ಹಿಡಿದು ಬಿಡ್ತಾರೆ. ಮೊಬೈಲ್ ಹಿಡಿದ್ರೆ 30 to 40 ಮಿನಿಟ್ಸ್ವರೆಗೆ ಅದು ಕಂಟಿನ್ಯೂಸ್ ರೀಲ್ಸ್ ಸುಮ್ಮನೆ ನೋಡ್ತಾ ಇರ್ತಾರೆ, ಅದರಿಂದ ಏನೇ ಯೂಸ್ ಇಲ್ಲ. ಆದ್ರೆ ದಯವಿಟ್ಟು ವಿದ್ಯಾರ್ಥಿಗಳ ಜೀವನದಲ್ಲಿ ಏನು ಮಾಡ್ಬೇಕಂದ್ರೆ, ನೀವು ಊಟ ಆದ ನಂತರ ಸ್ವಲ್ಪ ವಾಕಿಂಗ್ ಮಾಡಿರಿ, ಇದಾದ ನಂತರ ವಜ್ರಾಸನದಲ್ಲಿ ಕೂತ್ಕೋಬೇಕು. ವಜ್ರಾಸನದಲ್ಲಿ ಕೂತ್ಕೊಳ್ಳೋದ್ರಿಂದ ನಿಮ್ಮ ಡೈಜೆಷನ್ ಪವರ್ ಜಾಸ್ತಿ ಆಗ್ತದೆ. ಅದರಿಂದ ನಿಮಗೆ ಮುಂಜಾನೆ ಬೆಳಗ್ಗೆ ಎದ್ದ ತಕ್ಷಣ ಮೋಷನ್ ಕ್ಲಿಯರ್ ಆಗ್ತದೆ. ರಾತ್ರಿ ಬೇಗ ಮಲಗಬೇಕು, ಬೆಳಗ್ಗೆ ಬ್ರಹ್ಮಿ ಮುಹೂರ್ತದಲ್ಲಿ ಹೇಳ್ಬೇಕು. ಬ್ರಹ್ಮಿ ಮುಹೂರ್ತ ಅಂದರೆ 3:30 to 5:30 ಒಳಗಡೆ ಯಾರು ಹೇಳ್ತಾರೆ ಅವರು ಬ್ರಹ್ಮಿ ಮುಹೂರ್ತದಲ್ಲಿ ಹೇಳಿ. ಇತ್ತೀಚಿನ ದಿನಗಳಲ್ಲಿ ನೋಡ್ರಿ, ಯಾರೇ ಸಾಧನೆ ಮಾಡಿದ್ರು ಕೂಡ ಈ ಬ್ರಹ್ಮಿ ಮುಹೂರ್ತದಲ್ಲಿ ಬಹಳ ದೊಡ್ಡ ಶಕ್ತಿ ಇದೆ. ಈ ಬ್ರಹ್ಮಿ ಮುಹೂರ್ತದಲ್ಲಿ ಯೋಗ ಮಾಡ್ಬೇಕಂತ ಅಷ್ಟೇ ಅಲ್ಲ, ವಾಕಿಂಗ್ ಮಾಡ್ಬೇಕಂತ ಅಷ್ಟೇ ಅಲ್ಲ, ನೀವು ಬ್ರಹ್ಮಿ ಮುಹೂರ್ತದಲ್ಲಿ ಎದ್ದು ನೀವು ಹೊರಗಡೆ ಬಂದರೆ ಎಷ್ಟೋ ಆರೋಗ್ಯ ಚೆನ್ನಾಗಿರ್ತದೆ. ಯಾಕೆಂದರೆ ಓಜನ್ಸ್ ಆ ಸಮಯದಲ್ಲಿ ಬರೋದು. ಎಷ್ಟೋ ಜನರಿಗೆ ಸ್ಕಿನ್ ಪ್ರಾಬ್ಲಮ್ ಇದ್ದವರು ಉದಯಿಸುತ್ತಿರುವ ಸೂರ್ಯನ ಕಿರಣಗಳ ಮೈ ಮೇಲೆ ಬಿದ್ದಾಗ ಆ ಎಷ್ಟೋ ಜನರಿಗೆ ನಾವು ಸೋರಿಯಾಸಿಸ್ ಕೂಡ ಕಡಿಮೆ ಆಗಿದ್ದು ನೋಡಿದ್ದೀವಿ.
ಸರ್, ಮಕ್ಕಳಲ್ಲಿ ಯೋಗ ಅಂತ ಆಲ್ರೆಡಿ ಹೇಳ್ತಾ ಇದ್ರಿ ನೀವು.
ಹೌದು.
ಯಾವ ವಯಸ್ಸಿಗೆ ಮಕ್ಕಳಲ್ಲಿ ಯೋಗವನ್ನು ಆರಂಭ ಮಾಡಬೇಕು?
ಆ್ಯಕ್ಚುಲಿ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀನಿ ನಾನು, 6 ಇಯರ್ಸ್ದಿಂದ ಮಾಡಿದ್ರೆ ಒಳ್ಳೇದು. ಯಾಕೆಂದ್ರೆ ನಾವು ಹೇಳಿದ್ದು ಅಟ್ಲೀಸ್ಟ್ ಅವರಿಗೆ ಅರ್ಥ ಆಗಬೇಕು.
ಅರ್ಥ ಆಗ್ಬೇಕು. ಹಾಂ ಹಾಂ ಹ್ಞೂ
ಅವ್ರಿಗೆ ಏನು ಮಾಡ್ತೀವಿ, ಮಕ್ಕಳಿಗೆ ಆಟದ ಮುಖಾಂತರ ಯೋಗವನ್ನು ಕಲಿಸ್ತೀನಿ ನಾನು.
ಹ್ಞೂ ಹ್ಞೂ
ನಾನು ವಿಶೇಷವಾಗಿ ಅಂದರೆ ಈ ಮಕ್ಕಳಿಗೆ 6 to 7th standard ಅವರಿಗೆ ಆಟದ ಮುಖಾಂತರ ಪಾಠವನ್ನು ಯಾವ ರೀತಿ ಯೋಗವನ್ನು ಹೇಳ್ಕೊ, ಅವರಿಗೆ ಯೋಗಿಕ್ ಜಾಗಿಂಗ್ ಮಾಡಿಸೋದಾಗಲಿ, ಅವರಿಗೆ ಈ ಭಸ್ತ್ರಿಕಾ ಪ್ರಾಣಾಯಾಮ ಹೆಚ್ಚು ಮಾಡೋದಕ್ಕಿಂತಲೂ ಅವರಿಗೆ ಹೆಚ್ಚು ಆ್ಯಕ್ಟಿವಿಟೀಸ್ ಇದ್ದಿರ್ತಕ್ಕಂಥದ್ದು ಈ ವೃಕ್ಷಾಸನ ಮಾಡಿಸೋದು, ತಾಡಾಸನ ಮಾಡಿಸೋದು, ಇದರಿಂದ ಏನೇನು ಲಾಭ ಆಗ್ತದೆ ಅಂತ ಆ ಮಕ್ಕಳಿಗೆ ಮನವರಿಕೆ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ
ಈ ತಾಡಾಸನ ಮಾಡೋದ್ರಿಂದ ಅವ್ರ ಮಕ್ಕಳ ಹೈಟ್ ಹೆಚ್ಚಾಗ್ತದೆ. ಇದರಿಂದ ಈ ವೃಕ್ಷಾಸನ ಮಾಡೋದ್ರಿಂದ ಮಾನಸಿಕ ಏಕಾಗ್ರತೆ ಹೆಚ್ಚಾಗ್ತದೆ. ನೀವು ಓದಿದ್ದನ್ನೇ ನೆನಪಿನಲ್ಲಿ ಇಟ್ಕೊಳ್ಳೋಕೆ ಸಾಧ್ಯ ಆಗ್ತದೆ ಅಂತ ಹೇಳಿದಾಗ ಮಕ್ಕಳು ಬಹಳ ಖುಷಿಯಿಂದ ಮಾಡ್ತಾರೆ. ಮಕ್ಕಳಿಗೆ ಈ ಮ್ಯೂಸಿಕ್ ಜೊತೆಗೆ ಈ ಸಂಗೀತದೊಂದಿಗೆ ಯೋಗವನ್ನು ಮಾಡಿದಾಗ ಅದು ಬಹಳ ಆನಂದದ ಭರಿತವಾಗಿ ನಾವು ರಂಗದೇ ಬಸಂತಿ ಚೋಲ ಅಂತ ಏನು ಹಾಡು ಹಾಡ್ತೀವಲ್ಲ, ಆ ಹಾಡದ ಮುಖಾಂತರ ಮಕ್ಕಳಿಗೆ ಸುಮಾರು ಒಂದು 7 ನಿಮಿಷ ಇದೆ ಅದು. ಆ ಹಾಡ ಈ 7 ನಿಮಿಷದವರೆಗೆ ಅವರಿಗೆ ಎಲ್ಲ 12 ಆಸನಗಳು ಅದರಲ್ಲೇ ಬರ್ತವೆ. ಅದರ ಜೊತೆಗೆ ಸೂರ್ಯ ನಮಸ್ಕಾರ ಕೂಡ ಮಾಡಿಸ್ತೀವಿ ನಾವು. ಸೂರ್ಯ ನಮಸ್ಕಾರ ಮಾಡೋದ್ರಿಂದ 12 ಆಸನಗಳು ಅದರಲ್ಲಿ ಬರ್ತವೆ. ಈ 12 ಆಸನಗಳು ಮಾಡಿದ್ರೆ ಸಾಕು, ಅವರಿಗೆ ಎಕ್ದಮ್ ಬಾಡಿ ಫಿಟ್ನೆಸ್ ಆಗಲಿಕ್ಕೆ ಸಾಧ್ಯವಾಗ್ತದೆ.
ಸರಿ, ತುಂಬಾ ಜನ ಏನ್ ಮಾಡ್ತಾರೆ, ಆರೋಗ್ಯ ಸಮಸ್ಯೆ ಬಂದಾದ್ಮೇಲೆ ಯೋಗಕ್ಕೆ ಅವ್ರು ಕಾಲಿಡ್ತಾರೆ. ಅವ್ರಿಗೇನು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾನೇನು ಹೇಳೋದು, ಇವತ್ತಿನ ಯುವಕರಿಗೆ ಒಂದು ಕಿವಿ ಮಾತು ಹೇಳ್ತೀನಿ. ಪ್ರತಿದಿನ ನಿಮಗಾಗಿ ನೀವು 45 ನಿಮಿಷ ಕೊಟ್ಟರೆ ನಿಮ್ಮ ಜೀವನದುದ್ದಕ್ಕೂ ಎಂದೂ ಆರೋಗ್ಯದ ಸಮಸ್ಯೆ ಬರೋದಿಲ್ಲ. ನನ್ನ ಕಡೆ ಬರೋರು ಆಲ್ಮೋಸ್ಟ್ ಆಗಿ 20 ವರ್ಷದಿಂದ ಬರ್ತಾರೆ, ಹಾಸ್ಪಿಟಲ್ ಮುಖ ನೋಡಿಲ್ಲ ಅವರು. ಯಾಕೆ ಆಗ್ತದೆ ಅಂದರೆ, ಪ್ರತಿದಿನ ನೀವು 1 ಗಂಟೆ ಕಾಲ ನೀವು ಯೋಗ ಪ್ರಾಣಾಯಾಮ ನಿಮ್ಗೆ ಏನು ಅನಿಸ್ತದೋ ಅದೆಲ್ಲವನ್ನು ಮಾಡಿದ್ರಾಗ ಯೋಗ ಮಾಡೋದ್ರಿಂದ ನಿಮ್ಮ ಆಹಾರ ಪದ್ಧತಿಯಲ್ಲೂ ಅಷ್ಟು ಆಟೋಮೆಟಿಕ್ ಆಗಿ ಚೇಂಜಸ್ ಆಗ್ತಾ ಹೋಗ್ತಾ ಇರ್ತದೆ. ಎಷ್ಟೋ ಜನರು ವಿದ್ಯಾರ್ಥಿಗಳು ದುಶ್ಚಟಗಳಿಗೆ ಬಲಿಯಾಗಿರ್ತಾರೆ. ಅಂಥವರನ್ನು ಪ್ರಾಣಾಯಾಮಗಳನ್ನು ತಂದು ನಾವು ಎಷ್ಟೋ ಜನರಿಗೆ ವಿದ್ಯಾರ್ಥಿಗಳಿಗೆ ಆ ದುಶ್ಚಟಗಳನ್ನು ಬೆಳೆಸಿದೀವಿ. ಅಂಥ ಒಂದು ಅದ್ಭುತವಾದ ಶಕ್ತಿ ಈ ಯೋಗದಲ್ಲಿದೆ. ಈ ಇನ್ನೊಂದು ವಿಚಾರ ನಾನು ವಿದ್ಯಾರ್ಥಿಗಳು ನೋಡ್ತಾ ಇದ್ದೀನಿ, ತಂದೆ ತಾಯಿ ಏನು ಹೇಳಿದ್ರು ಕೂಡ ನೆಗೆಟಿವ್ ತಗೊಳ್ತಾ ಇರ್ತಾರೆ. ಈಗ 18 16 ವಯಸ್ಸದಿಂದ 20-25 ವರ್ಷದವರೆಗೂ ವಿದ್ಯಾರ್ಥಿಗಳಿಗೆ ನೋಡ್ತಾ ಇರ್ತೀನಿ ನಾನು ಸ್ಟೂಡೆಂಟ್ಸಿಗೆ. ಅವರೆಲ್ಲರಿಗೂ ತಂದೆ ತಾಯಿ ಏನು ಹೇಳಿದ್ರು ಅಪೋಸ್ ಮಾಡಬೇಕು ಅನ್ನೋದು ಒಂದು ಭಾವನೆ ಬಂದುಬಿಟ್ಟಿದೆ. ಅದು ಕನ್ವರ್ಟ್ ಆಗಬೇಕು, negative thoughts convert into positive thoughts ಬರಬೇಕು ಅಂದರೆ ಈ ಪ್ರಾಣಾಯಾಮದಲ್ಲಿದೆ. ಅದು ಈ ಅನುಲೋಮ ವಿಲೋಮ ಪ್ರಾಣಾಯಾಮ ಪ್ರತಿದಿನ ಅವರಿಗೆ ಒಂದು 10 ನಿಮಿಷ ಮಾಡಿದ್ರೆ 100% ಆಗಿ ಅವರಲ್ಲಿ ಮಾನಸಿಕ ಒತ್ತಡ ಕಡಿಮೆ ಆಗ್ತದೆ, ಮಾನಸಿಕ ಚಂಚಲತೆ ದೂರವಾಗ್ತದೆ, ಅವರಲ್ಲಿರತಕ್ಕಂಥ ಎಲ್ಲ ನಕಾರಾತ್ಮಕ ವಿಚಾರಗಳು ಸಕಾರಾತ್ಮಕವಾಗಿ ಪರಿವರ್ತನೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಇದರ ಜೊತೆಗೆ ನಾವು ಈ ಫ್ಲೂಟ್ ಮ್ಯೂಸಿಕ್ ಅಂದರೆ ಕೊಳಲ ವಾದದೊಂದಿಗೆ ನಾವು ಧ್ಯಾನವನ್ನು ಕೂಡ ಮಾಡಿಸ್ತೀವಿ. ಆ ವಿದ್ಯಾರ್ಥಿಗಳಿದ್ದರೆ ಮಾನಸಿಕ ಒತ್ತಡದಿಂದ ಇತ್ತೀಚಿನ ದಿನಗಳಲ್ಲಿ ನೋಡ್ತೀನಿ ಭಾಳ ಬಳಲ್ತಾ ಇದ್ದಾರೆ. ಹೋಮ್ವರ್ಕ್ ಆಗಿರ್ಬೋದು, ಈ ಕಡೆ ತಂದೆ ತಾಯಿ ಪ್ರೆಷರ್, ನೀಟ್, ಈ PUC ವಿದ್ಯಾರ್ಥಿಗಳಲ್ಲಿ ನೋಡ್ತಾ ಇದ್ದೀನಿ, ಈ ನೀಟ್ ಆಗಿರ್ಬೋದು ಅಥವಾ JW ಸಿಕ್ಕಾಪಟ್ಟೆ ಟೆನ್ಷನ್ ಬರ್ತದೆ ಅವರಿಗೆ. ಕ್ವಶನ್ ಪೇಪರ್ ಕೈಯಾಗ ಬಂದ ತಕ್ಷಣ ಕಾನ್ಫಿಡೆನ್ಸ್ ಲೆವೆಲ್ ಹೋಗಿ ಕೈ ಶೇಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಯಾಕೆ ಆಗ್ತದೆ ಅಂದರೆ ಅವರಲ್ಲಿರ್ತಕ್ಕಂಥ ಅವರು ಕಾನ್ಫಿಡೆನ್ಸ್ ಲೆವೆಲ್ ಕೆಳಗಡೆ ಆಗ್ತದೆ. ಅದಕ್ಕೆ ನಾವು ಏನು ಮಾಡ್ತಾ ಇದ್ದೀವಿ, ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಕಾಲೇಜ್ಗಳಲ್ಲಿ PUC ಸ್ಟೂಡೆಂಟ್ಸ್ಗೆ ನಾನು ವಾರಕ್ಕೆ 2 ದಿನ 3 ದಿನ ಕ್ಲಾಸ್ಗಳನ್ನು ತಗೊಂಡು ಅವರಲ್ಲಿರ್ತಕ್ಕಂಥ ಮಾನಸಿಕ ಒತ್ತಡವನ್ನು ದೂರ ಮಾಡಿ ಅವರಲ್ಲಿರ್ತಕ್ಕಂಥ ನೆಗೆಟಿವ್ ಥಾಟ್ಸನ್ನು ಪೂರ್ತಿ ಹೊರಗಾಕಿ ಪಾಸಿಟಿವ್ ಥಾಟ್ಸ್ ಅಂದರೆ ನೀವು ಏನು ಮಾಡಿದ್ರೂ ಕೂಡ ಕಾನ್ಫಿಡೆನ್ಸ್ದಿಂದ ಮಾಡಿದ್ರೆ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗ್ತದೆ. ಓದಿದ್ದನ್ನು ನೆನಪು, ನೀವು ಟೆನ್ಷನ್ನಲ್ಲಿ ನೀವು 6 ತಾಸು ಓದೋದಕ್ಕಿಂತಲೂ ಮಾನಸಿಕವಾಗಿ ಫ್ರೀ ಆಗಿ ಒಂದು ತಾಸು ಹೋದರೂ ಕೂಡ ಸಾಕಾಗ್ತದಂತ ನಾನು ಹೇಳಿ ಇವತ್ತಿನ ದಿವಸ 35-40% ತಗೊಳ್ತಂಥ ವಿದ್ಯಾರ್ಥಿಗಳು 80, 85, 90 ತಗೋವರೆಗೂ ತೊಗೊಂಡಿದ್ದಾರೆ ಸರ್.
ಸರ್, ಇನ್ನೊಂದು ಮುಖ್ಯವಾದ ವಿಚಾರ ಅಂದರೆ ಈ ಗರ್ಭಿಣಿಯರು ಯಾವ ರೀತಿ ಯೋಗವನ್ನು ತಮ್ಮ ಗರ್ಭಾವಸ್ಥೆಯ ನಂತರ ಅಳವಡಿಸ್ಕೊಳ್ಬೇಕು, ಅದರಿಂದ ಅವರ ಆರೋಗ್ಯ ಆಗಲಿ ಮತ್ತು ಮುಂದೆ ಹುಟ್ಟುವಂಥ ಮಗು ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಆಗುತ್ತೆ?
ಇದು ಯಾವ ರೀತಿ ಆಗ್ತದಂದ್ರೆ, ನಮ್ಮಲ್ಲಿ ಮಹಿಳೆಯರೇ ಸ್ಪೆಷಲ್ ಆಗಿದ್ದಾರೆ. ಇದಕ್ಕೆ ಮಂಜುಳಾ ತಡಿಬೀಡಿ ಮಠ ಅಂತ ನಮ್ಮಲ್ಲಿ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಗರ್ಭಿಣಿ ಸ್ತ್ರೀಯರಿಗೆ ಅದಕ್ಕೊಂದು ಸಂಸ್ಕಾರ ಅಂತ ಒಂದು ಶಿಬಿರ ಮಾಡ್ತೀವಿ.
ಹ್ಮ್
ಗರ್ಭಾವಸ್ಥೆಯಲ್ಲಿ ಇರ್ತಕ್ಕಂಥದ್ದೇ ಒಂದು ಸಂಸ್ಕಾರ ಶಿಬಿರ ಅಂತ ಮಾಡ್ತೀವಿ. ಅಲ್ಲಿ ಕೆಲವೊಂದು ಪ್ರಾಣಾಯಾಮಗಳನ್ನು ಮಾತ್ರ ಮಾಡಿಸ್ತೀವಿ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಪ್ರಾಣಾಯಾಮಗಳು ಮಾಡಿಸೋದ್ರಿಂದ ಅವರ ಮಾನಸಿಕ ಒತ್ತಡ ಕಡಿಮೆ ಆಗಿ ಅವರು ಮೈಂಡ್ ರಿಲ್ಯಾಕ್ಸ್ ಆಗೋದ್ರ ಜೊತೆಗೆ ಯಾವ ರೀತಿ ಆಹಾರವನ್ನು ತಗೋಬೇಕು, ಯಾವ ರೀತಿ ಪೌಷ್ಟಿಕತೆಯನ್ನು ನಮ್ಮ ಮಗುವಿಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಕೌನ್ಸಿಲಿಂಗ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಅದರ ಜೊತೆಗೆ ಎಷ್ಟೋ ಜನ ನಾನು ನೋಡ್ತಾ ಇದ್ದೀನಿ ಇವತ್ತಿನ ಇತ್ತೀಚಿನ ದಿನಗಳಲ್ಲಿ ರಾಮದೇವ್ ಬಾಬಾಜಿ ಅವರು ಯಾವುದೋ ಒಂದು ಚಾನಲ್ ನೋಡಿಕೊಂಡು ಅವರು ಆಹಾರದ ಬಗ್ಗೆ ಹೆಚ್ಚು ಒತ್ತು ಕೊಡ್ತಾ ಇದ್ರು.
ಹ್ಮ್ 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 ಹ್ಮ್
ಮೊದಲು ಏನು ಮಾಡ್ತಾಯಿದ್ರು, ಎಲ್ಲ ದವಾಖಾನೆ ತೋರಿಸಿ ಅವರು ಡಾಕ್ಟರ್ ಹೇಳ್ದು ಅವ್ರೇನು ಹೇಳ್ತಾ ಇರಲಿಲ್ಲ, ಆದರೆ ಇವ್ರು ಭಯ ಇರ್ತಿತ್ತು, ನಾವು ಪ್ರೆಗ್ನೆಂಟ್ ಇದ್ದಾಗ ಮಾಡಬೇಕು ಮಾಡಬಾರ್ದು.
ಹ್ಮ್
ಎಷ್ಟೋ ಪ್ರಾಣಾಯಾಮಗಳು ನೀವು ಪ್ರೆಗ್ನೆಂಟ್ ಇದ್ದರೂ ಕೂಡ ಮಾಡ್ಬೋದು. ಈ ಅನುಲೋಮ ವಿಲೋಮ ಪ್ರಾಣಾಯಾಮ ಏನಿಲ್ಲ, ಎಡನಾಸಿಕನಿಂದ ದೀರ್ಘವಾಗಿ ಶ್ವಾಸ ತಗೊಳ್ಳೋದು, ಬಲನಾಸಿಕನಿಂದ ಬಿಡೋದು, ಬಲನಾಸಿಕವನ್ನು ಬಂದ್ ಮಾಡಿ ಎಡನಾಸಿಕನಿಂದ ಬಿಡೋದು. ಇದು ನಾರ್ಮಲ್ ಆಗಿ ಶ್ವಾಸೋಚ್ಛ್ವಾಸ ಮಾಡೋದ್ರ ಜೊತೆಗೆ ದೀರ್ಘವಾಗಿ ಶ್ವಾಸವನ್ನು ತೆಗೆದುಕೊಂಡು ದೀರ್ಘವಾಗಿ ಶ್ವಾಸ ಬಿಡೋದ್ರಿಂದ ನಮ್ಮ ಬಾಡಿಯಲ್ಲಿರ್ತಕ್ಕಂಥ ಸೆಲ್ಸ್ಗಳು, ನಮ್ಮ ದೇಹನೇ ಜೀವಕೋಶಗಳಿಂದ ಕೋಟ್ಯಾನುಕೋಟಿ ಜೀವಕೋಶಗಳಿಂದಾಗಿದೆ. ಈ ಜೀವಕೋಶಗಳಿಗೆ ಆಹಾರ ಅಂದರೆ ಶುದ್ಧವಾದ ಆಮ್ಲಜನಕ. ನೀವು ಬ್ರಹ್ಮಿ ಮುಹೂರ್ತದಲ್ಲಿ ಎದ್ದು ಈ ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡೋದ್ರಿಂದ ಅವರಿಗೂ ಕೂಡ ಒಂದು ಎನರ್ಜಿ ಬರ್ತದೆ. ಆ ಎನರ್ಜಿ ಬರೋದ್ರಿಂದ ಅವರು ಆಕ್ಟಿವ್ ಆಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯತೆ. ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀನಿ, ಎಷ್ಟೋ ಜನರಿಗೆ ಈ ಸಿಸರಿನ್ ನಾವು ತಪ್ಪಿಸಲಿಕ್ಕೆ ಸಾಧ್ಯವಾದಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ. ಅವರು ಆಸನಗಳನ್ನು ಮಾಡೋದ್ರಿಂದ ಮತ್ತು ಪ್ರಾಣಾಯಾಮವನ್ನು ಮಾಡೋದ್ರಿಂದ ಅವರು ಈ ಸಿಸರಿನ್ ಮಾಡ್ತಕ್ಕಂಥ ಶಕ್ತಿನೂ ಕೂಡ ಅವರಿಗೆ ಇಮ್ಯುನಿಟಿ ಅವ್ರಿಗೆ ಗೊತ್ತಾಗ್ತದೆ. ಇಲ್ಲ ನಾವು ಪ್ರಾಣಾಯಾಮ ಮಾಡಿದ್ದೀವಿ, ಅವರು ಮೆಂಟಲಿ ನಾವು ಸ್ಟ್ರೆಸ್ ಕಡಿಮೆ ಮಾಡಿರ್ತೀವಿ, ಪ್ರಾಣಾಯಾಮ ಮಾಡೋದ್ರಿಂದ ನಮಗೆ ಆಲ್ಮೋಸ್ಟ್ ಆಗಿ ನಾರ್ಮಲ್ ಡೆಲಿವರಿ ಆಗ್ತದೆ ಅಂತ ಅವ್ರಿಗೆ ಕಾನ್ಫಿಡೆನ್ಸ್ ಲೆವೆಲ್ ತುಂಬ್ತಾ ಆಗ್ತಾ ಇದೆ.
ಹ್ಮ್. ಸರ್, ಈಗ ಎಲ್ಲರೂ ಈ ಒತ್ತಡಯುಕ್ತ ಬದುಕನ್ನು ನಡೆಸ್ತಾ ಇದ್ದೀವಿ ನಾವು. ತುಂಬ ಜನರಿಗೆ ಟೈಮ್ ಇಲ್ಲ, ಯೋಗ ಎಲ್ಲ ಮಾಡ್ಲಿಕ್ಕಾಗಲ್ಲ ಅಂತ ಹೇಳ್ತಿರ್ತಾರೆ. ಆದರೆ ಸಾಮಾನ್ಯವಾಗಿ ನೀವೊಂದು ಕೆಲವೊಂದು ಆಸನಗಳ ಬಗ್ಗೆ ಹೇಳಿ ಸರ್, ಒಂದು 5-6 ಆಸನಗಳ ಬಗ್ಗೆ ಹೇಳಿ, ಅವುಗಳನ್ನು ಅಳವಡಿಸ್ಕೊಳ್ಳೋದ್ರಿಂದ ಒತ್ತಡ ರಹಿತ ಜೀವನ ನಡೆಸೋದು ಅಥವಾ ಆರೋಗ್ಯಯುಕ್ತ ಜೀವನ ನಡೆಸೋದು, ಮತ್ತು ಆ ಆಸನಗಳ ಆರೋಗ್ಯ ಲಾಭಗಳ ಬಗ್ಗೆ. ಅಂದರೆ ಜನಸಾಮಾನ್ಯರು ಇವುಗಳನ್ನು ಯಾವುದೇ ರೀತಿ ತೊಂದರೆ ಇರಲಾರದೆ ಅಳವಡಿಸ್ಕೊಳ್ಬೋದು, ಒಳ್ಳೆಯ ಆರೋಗ್ಯಯುಕ್ತ ಜೀವನ ನಡೆಸ್ಬೋದು.
ರೈಟ್ ಸರ್, ಈಗ ಇನ್ನೊಂದು ಏನಾಗ್ತದೆ ಅಂದ್ರೆ ಆಲ್ಮೋಸ್ಟ್ ಆಗಿ ನಮ್ಮಲ್ಲಿ ಬರೋರು ಯಾವ ರೀತಿ ಇರ್ತಾರಂದ್ರೆ ಬೆಳಗ್ಗೆ 7 ಗಂಟೆಗೆ ಹೋಗೋರ್ತಾರೆ ಅಂತ ಆಲ್ಮೋಸ್ಟ್ ಆಗಿ ಮಹಿಳೆಯರ ಸಲುವಾಗಿನೇ ನಾವು ಸಾಯಂಕಾಲ ಶಿಬಿರಗಳನ್ನು ಮಾಡಿದ್ದೀವಿ. ಸಾಯಂಕಾಲ ಶಿಬಿರಗಳನ್ನು ಮಾಡೋದ್ರಿಂದ ಸಾಯಂಕಾಲ ಅವರು ಫ್ರೀ ಆಗಿರ್ತಾರೆ, ಮಕ್ಕಳು ಬಂದಿರ್ತಾರೆ, ಮನೆಯವರು ಬಂದಿರ್ತಾರೆ, ಅವರು ಒಂದು 40-45 ಮಿನಿಟ್ಸ್ ನಮಗೆ ಸಮಯ ಕೊಡ್ತಾರೆ. ಅಲ್ಲಿ ಮಹಿಳೆಯರಿಗಾಗಿ ಮಹಿಳೆಯರೇ ಯೋಗ ಹೇಳ್ಕೊಡೋದ್ರಿಂದ ಅವ್ರು ಫ್ರೀಯಾಗಿ ಹೇಳ್ಕೊಡ್ತಾ ಇರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಪೀರಿಯಡ್ ಕೂಡ ಭಾಳ ಜನರಿಗೆ ನಾನು ನೋಡ್ತಾ ಇದ್ದೀನಿ ಇಂಬ್ಯಾಲೆನ್ಸ್ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ ಅಂದರೆ ಅವರು ತಿಂತಕ್ಕಂಥ ಆಹಾರದಲ್ಲಿ ವ್ಯತ್ಯಾಸಗಳು ಭಾಳ ಆಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಫ್ಯಾಟ್ನೆಸ್ ಫುಡ್ ಭಾಳ ತಿಂತಾ ಇದ್ದಾರೆ. ಪಿಜ್ಜಾ ಆಗಿರ್ಬೋದು, ಬರ್ಗರ್ ಆಗಿರ್ಬೋದು, ಅನೇಕ ಇವು ಫ್ಯಾಟ್ನೆಸ್ ಫುಡ್ಗಳನ್ನು ತಿನ್ನೋದ್ರಿಂದ ಅವರಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗೋದ್ರಿಂದಲೂ ಕೂಡ ಈ ಪರಿಣಾಮ ಬೀಳ್ತಾ ಇದೆ. ನಾವು ನೋಡ್ತಾ ಇದ್ದೀವಿ ನೋಡ್ರಿ, ಮೊದಲು 12 ವರ್ಷ 14 ವರ್ಷಕ್ಕೆ ಋತುಮತಿ ಆಗ್ತಾ ಇರ್ತಕ್ಕಂಥ ಹುಡುಗಿಯರಿಗೆ ಇತ್ತೀಚಿನ ದಿನಗಳಲ್ಲಿ 10-12 ವರ್ಷಕ್ಕೆ ಬರ್ತಾ ಇದೆ. ಯಾಕಂದರೆ ಅವರು ತಿಂತಕ್ಕಂಥ ಆಹಾರ ಪದ್ಧತಿಯು ಕೂಡ ಚೇಂಜ್ ಆಗ್ತಾ ಇದೆ. ಅದಕ್ಕೆ ನಾವು ಅಂಥ ವಿದ್ಯಾರ್ಥಿಗಳಿಗೂ ಕೂಡ, ಹುಡುಗರು ಆದ್ರೂ ಕೂಡ ಅವರು 12, 14, 16 ವರ್ಷದೊಳಗೆ ಸಿಕ್ಕಾಪಟ್ಟೆ ದಪ್ಪ ಆಗಿರ್ತಾರೆ, ಫ್ಯಾಟ್ನೆಸ್ ಜಾಸ್ತಿ ಆಗ್ತಾ ಇದೆ.
ಹ್ಮ್
ಅಂಥ ವಿದ್ಯಾರ್ಥಿಗಳಿಗೆ ನಾವು ಅನೇಕ ಮೋಟಾಪ ಶಿಬಿರ ಅಂತ ಮಾಡ್ತಾ ಇದ್ದೀವಿ. ಅಂದರೆ ಬೊಜ್ಜುತನ ಕಡಿಮೆ ಮಾಡಬೇಕಾದ್ರೆ ಏನೇನು ಆಸನಗಳು ಮಾಡಬೇಕು, ಅವ್ರಿಗೆ ಹೊಟ್ಟೆ ಮೇಲೆ ಮಲಿಗೆ ಮಾಡ್ತಕ್ಕಂಥ ಆಸನಗಳು, ವಿದ್ಯಾರ್ಥಿಗಳಿರೋದ್ರಿಂದ ಅನೇಕ ಆಸನಗಳನ್ನು ಮಾಡಿಸಿ ಅವರಿಗೆ ವಿದಿನ್ 1 ಮಂತಲ್ಲಿ ಅವರಿಗೆ 5 to 6 kg ವೇಟನ್ನು ಕಡಿಮೆ ಮಾಡೋದು, ಅದು ಯಾವ ರೀತಿ ಮೇಂಟೈನ್ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಸಂಪೂರ್ಣವಾದ ಮಾಹಿತಿ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್.
ಇನ್ನೊಂದು, ನೀವು ಸಮಯ ಸಿಗದೇ ಇಲ್ಲದ ಮಾನಸಿಕ ಒತ್ತಡದಿಂದ ಬಳಲ್ತಾ ಇರ್ತಾರಂತಲ್ಲ, ಅವರಿಗೆ ಹೆಚ್ಚು ನಾವು ಪ್ರಾಣಾಯಾಮಗಳನ್ನು ಹೆಚ್ಚು ಒತ್ತು ಕೊಡ್ತೀವಿ. ಪ್ರಾಣಾಯಾಮ ಅಂದರೆ ಕಪಾಲಭಾತಿ ಮಾಡಿಸ್ತೀವಿ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ಸ್ ನೋಡ್ತಾ ಇದ್ದೀನಿ ನಾನು, ಕೂತ್ಕೊಂಡಲ್ಲೇ ಕೆಲಸ ಮಾಡೋದ್ರಿಂದ ಅವ್ರ ಹೊಟ್ಟೆ ಬೊಜ್ಜುತನ ಬೆಳೀತಾ ಇದೆ, ಮೋಷನ್ ಕ್ಲಿಯರ್ ಆಗೋದಿಲ್ಲ, ಪೈಲ್ಸ್ ಬರ್ತಾ ಇದೆ. ಅದು ಯಾವ ರೀತಿ ಕಡಿಮೆ ಮಾಡ್ಕೋಬೇಕು ಅಂದರೆ ಅವರು ಸಮಯ ಸಿಕ್ಕಾಗ ಕಪಾಲಭಾತಿ ಮಾಡೋದ್ರಿಂದ, ಕಪಾಲಭಾತಿ ಅಂದರೆ ಹೊಟ್ಟೆಯನ್ನು ಸಂಪೂರ್ಣವಾಗಿ ಒಳಕ್ಕೆ ಸೆಳೆದುಕೊಂಡು ಎರಡೂ ನಾಸಿಕಗಳಿಂದ ಫೋರ್ಸ್ ಆಗಿ ಉಸಿರನ್ನು ಹೊರಗಡೆ ಬಿಡಬೇಕು. ಈ ಹೈ BP ಇದ್ದವರು 2 ಸೆಕೆಂಡಿಗೆ ಒಂದು ಸ್ಟ್ರೋಕ್ ಮಾಡಬೇಕು. ಹೈ BP ಇರಲು ನಾರ್ಮಲ್ ಇದ್ದವರು ಇದ್ದರೆ ಏನು ಮಾಡಬೇಕಂದ್ರೆ 1 ಸೆಕೆಂಡಿಗೆ ಒಂದು ಸ್ಟ್ರೋಕ್ ಮಾಡಬೇಕು. ಬ್ರಹ್ಮಿ ಮುಹೂರ್ತದಲ್ಲಿ ಎದ್ದು ಒಂದು 10 ನಿಮಿಷ ಕಪಾಲಭಾತಿ ಪ್ರಾಣಾಯಾಮ ಮಾಡಬೇಕು. ಅದರ ಜೊತೆಗೆ ಭಸ್ತ್ರಿಕಾ ಪ್ರಾಣಾಯಾಮ ಒಂದು 5 ನಿಮಿಷ, ಅನುಲೋಮ ವಿಲೋಮ ಒಂದು 10 ನಿಮಿಷ ಪ್ರಾಣಾಯಾಮ ಮಾಡಿದ್ರೆ ಅದರ ಜೊತೆಗೆ ಭ್ರಮರಿ ಮತ್ತು ಉದ್ಗೀತ್ ಪ್ರಾಣಾಯಾಮ ಮಾಡೋದ್ರಿಂದ ಮಾನಸಿಕ ಒತ್ತಡ ದೂರ ಆಗ್ತದೆ. ಓಂಕಾರನಾದವನ್ನು ನಾವು ಮಾಡಿದಾಗ, ಇದು ಭ್ರಮರಿ ಅಂದರೆ ಭ್ರಮರ ಯಾವ ರೀತಿ ಸೌಂಡ್ ಮಾಡ್ತದೆ ಆ ರೀತಿ ನಾವು ಕಣ್ಣು ಮತ್ತು ಕಿವಿಯನ್ನು ಮುಚ್ಚಿ ಈ ಭ್ರಮರ ಯಾವ ರೀತಿಗೆ ಸೌಂಡ್ ಮಾಡ್ತದೆ ಆ ರೀತಿ ನಾವು 5 ಬಾರಿ, 10 ಬಾರಿ, 11 ಬಾರಿ ಈ ಭ್ರಮರಿ ಪ್ರಾಣಾಯಾಮ ಮತ್ತು ಉದ್ಗೀತ್ ಪ್ರಾಣಾಯಾಮ. ನಾನು ಬೆಂಗಳೂರಿಗೆ ಹೋದಾಗ ಹೆಚ್ಚಾನೆಚ್ಚು ಸಾಫ್ಟ್ವೇರ್ ಇಂಜಿನಿಯರ್ಸ್ಗೆ ನಾನು ಅದೇ ತೊಳೋದು. ಹೆಚ್ಚು ಮಾನಸಿಕ ಒತ್ತಡದಿಂದ ಬಳಲುವವರಿಗೆ ನಾವು ಈ ಓಂಕಾರನಾದದೊಂದಿಗೆ ಅದರ ಜೊತೆಗೆ ಧ್ಯಾನವೂ ಕೂಡ ಮಾಡಿಸೋದ್ರಿಂದ ಅವರ ಮಾನಸಿಕ ಒತ್ತಡ ಕಡಿಮೆ ಆಗ್ತದೆ, ಅವರ ಆರೋಗ್ಯದಿಂದ ಇರಲಿಕ್ಕೆ ಚೆನ್ನಾಗಿ ಆಗ್ತದೆ. ಅದರ ಜೊತೆಗೆ ಆಲ್ಮೋಸ್ಟ್ ಆಗಿ ಆಹಾರವೂ ಕೂಡ ಔಷಧಿ ರೀತಿಯಲ್ಲಿ ತಗೋಬೇಕಂತೆ. ಅಂದರೆ ಆಹಾರವೂ ಕೂಡ ನಮ್ಮ ಭಾರತೀಯ ಸಂಸ್ಕಾರದ ಪ್ರಕಾರ ತಗೊಂಡಾಗ ನಮಗೆ 100ಕ್ಕೆ 60 to 70% ನಮ್ಮ ಡಿಸೀಸ್ಗಳಲ್ಲೇ ಕಡಿಮೆ ಆಗಲಿಕ್ಕೆ ಸಾಧ್ಯವಾಗ್ತದೆ ಸರ್.
ಈ ಮಲಬದ್ಧತೆ ಅನ್ನೋದು ಒಂದು ಇತ್ತೀಚೆಗೆ ತುಂಬಾ ಜನರಲ್ಲಿ ಕಾಡ್ತಿರುವಂಥ ಸಮಸ್ಯೆ ಸರ್.
ಹೌದು ಹೌದು.
ಇದಕ್ಕೆ ಯಾವ ಯಾವ ಆಸನಗಳು ಪರಿಹಾರ ಆಗಬಹುದು ಸರ್?
ಇದಕ್ಕೆ ಬಾಹ್ಯ ಪ್ರಾಣಾಯಾಮ ಅಂತ ಮಾಡ್ತೀವಿ. ಈ ಕಪಾಲಭಾತಿ ಮಾಡಿದ್ರೆ ಹೊಟ್ಟಿ ಯಾವಾಗ ಹೋಳಿಗಿದ್ದಂಗೆ ಇರಬೇಕು. ನಮ್ಮ ಗ್ರಾಮೀಣ ಭಾಷೆದಿಂದ ಹೊಟ್ಟಿ ಮೆತ್ತಗಿರ್ಬೇಕು.
ಹ್ಮ್
ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದೀವಿ ನಾವು, ಯಾವುದೋ ಗುಡಿ ಮುಂದೆ ಬಾರಿಸೋದ ಈ ನಗಾರಿ ಥರ ಆಗಿದೆ, ಹೊಟ್ಟೆ ಬರ್ತಾ ಇದೆ.
ಹ್ಮ್ ಹ್ಮ್
ಯಾಕೆಂದರೆ ಹೊಟ್ಟೆ ಒಂದು ಮೆತ್ತಗಿತ್ತಂದರೆ ಎಲ್ಲ ಡಿಸೀಸ್ಗಳು ದೂರ ಆಗಿರ್ತವೆ.
ಹ್ಮ್
ಹೊಟ್ಟೆ ಒಂದು ಬಂತಂದರೆ ಅದು ತಾಯಿ ಇದ್ದಂಗೆ ಎಲ್ಲ ರೋಗಗಳಿಗೂ ಆಕರ್ಷಣೆ ಮಾಡ್ಕೋತದೆ. ಅದಕ್ಕೆ ನಾವು ಏನು ಮಾಡ್ತಾ ಇದ್ದೀವಿ, ಹೆಚ್ಚು ಹೆಚ್ಚು ಒತ್ತು ಕೊಡೋದಂದರೆ ಕಪಾಲಭಾತಿ ಮತ್ತು ಅನುಲೋಮ ವಿಲೋಮನ್. ಈ ಕಪಾಲಭಾತಿ ಮಾಡೋದ್ರಿಂದ ಹೊಟ್ಟೆ ಮೆತ್ತಗಾಗ್ತದೆ. ಇದ್ರ ಜೊತೆಗೆ ಬಾಹ್ಯ ಪ್ರಾಣಾಯಾಮ. ಬಾಹ್ಯ ಪ್ರಾಣಾಯಾಮ ಯಾವ ರೀತಿ ಮಾಡ್ಬೇಕಂದ್ರೆ ಶ್ವಾಸವನ್ನು ಸಂಪೂರ್ಣವಾಗಿ ಹೊರಗಡೆ ಬಿಟ್ಟು ಮಲದ್ವಾರದ ನರಗಳನ್ನು ಮೇಲಕ್ಕೆ ಸೆಳೆದು, ಇದಾದ ನಂತರ ಹೊಟ್ಟೆಯನ್ನು ಸಂಪೂರ್ಣವಾಗಿ ಒಳಕ್ಕೆ ಸೆಳೆದುಕೊಂಡು ಗದ್ದವನ್ನು ಎದೆಗೆ ತಾಗಿಸಿ ನಿಲ್ಲಿಸಬೇಕು. ಈ ಗರ್ಭಿಣಿ ಸ್ತ್ರೀಯರು ಮಾಡಬಾರ್ದು, ಮೇಜರ್ ಆಪರೇಷನ್ ಆದವರು ಮಾಡಬಾರ್ದು, ಇದರ ಜೊತೆಗೆ ಈ ಹೈ BP ಇರೋರು ಮಾಡಬಾರ್ದು, ಉಳಿದವರು ಎಲ್ಲರೂ ಮಾಡಬಹುದು. ಯಾವ ರೀತಿ ಇದೇನು ಒಂದು 2-3 ದಿನ ಟ್ರೈನಿಂಗ್ ಕೊಟ್ಟರೆ ಬಹಳ ಈಸಿ ಇದೆ. ಇದು ಮಾಡೋದ್ರಿಂದ ಮೋಷನ್ ಎಕ್ದಮ್ ಕ್ಲಿಯರ್ ಆಗ್ತದೆ. ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀನಿ, ಒಂದು ಪೇಪರೇ ಒಯ್ತಾರೆ ಒಳಗಡೆ ವಾಶ್ರೂಮ್ಗೆ ಹೋದಾಗ, ಯಾಕಂದರೆ ಅಷ್ಟುವರೆಗೆ ಅವರಿಗೆ ಕ್ಲಿಯರ್ ಆಗೋದಿಲ್ಲ. ಅದಕ್ಕೆ ನಾವು ಏನು ಹೇಳ್ತೀವಿ, ಒಂದು ನಿಮಿಷದಲ್ಲಿ ನೀವು ವಾಶ್ರೂಮ್ಗೆ ಹೋದಾಗ ಒಂದು ನಿಮಿಷದಲ್ಲಿ ಹೊರಗಡೆ ಬಂದರೆ ಅವನ ಆರೋಗ್ಯ ಚೆನ್ನಾಗಿರ್ತದೆ ಅಂತ ಹೇಳ್ತೀವಿ.
ಹ್ಮ್
ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರ, ಉಗುರು ಬೆಚ್ಚಗೆ ನೀರು ಕುಡೀರಿ. ನಿಮಗೆ ಜಾಯಿಂಟ್ ಪೇನ್ ಇರದೇ ಇದ್ದರೆ ಸ್ವಲ್ಪ ಜೇನುತುಪ್ಪ ಹಾಕೋರಿ. ಜಾಯಿಂಟ್ ಪೇನ್ ಇದ್ದವರು ಲಿಂಬೆಹಣ್ಣು ಹಾಕಬಾರ್ದು. ನಿಮ್ಗೆ ಎರಡೂ ಇಲ್ಲ ಅಂದರೆ ವೇಟ್ ಸ್ವಲ್ಪ ಕಡಿಮೆ ಮಾಡ್ಬೇಕಂದ್ರೆ ಜೇನುತುಪ್ಪ ಮತ್ತು ಲಿಂಬೆಹಣ್ಣು ಹಾಕೊಂಡು ಕುಡಿದ್ರು ಕೂಡ ನಡೀತದೆ. ಎದ್ದ ತಕ್ಷಣವೇ ಕುಡಿಬೇಕಿದು. ಬಾಯಿ ತೊಳ್ಕೊಂಡು ಮುಖ ತೊಳ್ಕೊಂಡು ವಾಶ್ರೂಮ್ಗೆ ಹೋಗಿ ಅವೆಲ್ಲ ಮಾಡಬಾರ್ದು. ಎದ್ದ ತಕ್ಷಣವೇ ಉಗುರು ಬೆಚ್ಚಗಿರೋ ನೀರಲ್ಲಿ ಒಂದು ಗ್ಲಾಸ್ ನೀರಲ್ಲಿ ಒಂದು ಅರ್ಧ ಲಿಂಬೆಹಣ್ಣು, ಒಂದು ಸ್ವಲ್ಪ 1-2 ಸ್ಪೂನ್ ಜೇನುತುಪ್ಪ. ಶುಗರ್ ಇದ್ದವರು ಜೇನುತುಪ್ಪ ಹಾಕಬಾರ್ದು, ಲಿಂಬೆಹಣ್ಣು.
ಹ್ಮ್ ಹಲ್ಲುಜ್ಜೋಕ್ಕಿಂತ ಮುಂಚೆನೇ ಕುಡಿಬೇಕಾ ಸರ್?
ಹೌದು, ಎದ್ದ ತಕ್ಷಣ. ಅಂದರೆ ನಮ್ಮಲ್ಲಿ ಇಷ್ಟು ಶಕ್ತಿ ದೇವರು ಕೊಟ್ಟೇನಂದರೆ ಲಾಲಾರಸ ಇಷ್ಟು ಪವರ್ಫುಲ್ ಇರ್ತದ, ಡೈಜೆಷನ್ ಈಸಿ ಮಾಡ್ತದೆ.
ಹ್ಮ್
ನಾವೇನು ಮಾಡ್ತೀವಿ, ಎದ್ದ ತಕ್ಷಣ ಬ್ರಷ್ ಮಾಡಿ ಎಲ್ಲ ಉಗುಳು ಹೊರಗೆ ಹಾಕ್ಬಿಡ್ತೀವಿ, ನಮ್ಮ ಡೈಜೆಷನ್ ಪವರ್ ಕಡಿಮೆ ಹಾಕ್ಕೊಂಡು ಹೋಗಿರ್ತದೆ. ಅದಕ್ಕೆ ನಾವೇನು ಮಾಡ್ತೀವಿ, ಬೆಳಗ್ಗೆ ಎದ್ದ ತಕ್ಷಣ ಉಗುರು ಬೆಚ್ಚಗೆ ನೀರು ಕುಡಿಯೋದ್ರಿಂದ ಆ ಲಾಲಾರಸ ಒಳಗಡೆ ಹೋಗ್ತದೆ. ಒಳಗಡೆ ಹೋದಾಗ ಎಷ್ಟೋ ಬ್ಯಾಕ್ಟೀರಿಯಾಗಳು, ನಮ್ಗೆ ಬೇಕಾಗಿದ್ದ ಬ್ಯಾಕ್ಟೀರಿಯಾಗಳು ಏನೂ ಹಾರ್ಮ್ಫುಲ್ ಆಗೋದಿಲ್ಲ. ಇದರ ಜೊತೆಗೆ ಲಾಲಾರಸ ಒಳಗಡೆ ಹೋಗೋದ್ರಿಂದ ನಮ್ಮ ಡೈಜೆಷನ್ ಪವರ್ ಜಾಸ್ತಿ ಆಗ್ತದೆ.
ಹ್ಮ್. ಈಗ ಯೋಗ ಅನ್ನೋದು ನಮ್ಮ ಸೌಂದರ್ಯ ಪ್ರಜ್ಞೆಯನ್ನು ಕೂಡ ಹೆಚ್ಚಿಸುತ್ತಂತ ಹೇಳ್ತಾರೆ ಸರ್.
ಹೌದು,
ಈಗ ತುಂಬಾ ಜನರಿಗೆ ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಬೋಳತಲೆ ಸಮಸ್ಯೆ ಕಾಡ್ತಿದೆ, ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಬಿಳಿ ಕೂದಲು ಬರ್ತಾ ಇದೆ. ಇದಕ್ಕೆಲ್ಲ ಯೋಗದಲ್ಲಿ ಏನು ಪರಿಹಾರ ಇದೆ ಸರ್?
ಯೋಗದಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ಈ ಕಪಾಲಭಾತಿ ಮಾಡೋದ್ರಿಂದ ಹೊಟ್ಟೆ ಬೊಜ್ಜುತನ ಆಗಿರ್ಬೋದು, ಇದ್ರ ಜೊತೆಗೆ ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡಿಸ್ತೀವಿ. ಈ ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡಿಸೋದ್ರಿಂದ ನಮ್ಮ ಇಡೀ ಶರೀರ ಸಂತೃಪ್ತಿ ಮತ್ತು ದೇಹ ಮತ್ತು ಮನಸ್ಸುಗಳನ್ನು ಅರಳಿಸುವಂಥ ಶಕ್ತಿ ಈ ಅನುಲೋಮ ವಿಲೋಮ ಪ್ರಾಣಾಯಾಮಕ್ಕಿದೆ. ಈ ದೇಹ ಮತ್ತು ಮನಸ್ಸುಗಳನ್ನು ಒಂದುಗೂಡಿಸಿ ಆ ಮನಸ್ಸು ಪ್ರಫುಲ್ಲತೆಯಾಗಿ ಅರಳಿದಾಗ ನಮ್ಮ ಆಟೋಮೆಟಿಕ್ಕಾಗಿ ನಮ್ಮ ಮೈಂಡು ಕೂಡ ಫ್ರೀ ಆಗಿರ್ತದೆ. ಮೈಂಡೇ ಫ್ರೀ ಇದ್ದರೆ ನಿಮ್ಮ ಮಾನಸಿಕ ಒತ್ತಡದಿಂದ ದೂರ ಆಗಿರ್ತೀರಿ. ಮಾನಸಿಕ ಒತ್ತಡ ದೂರ ಆದರೆ ನಿಮ್ಮ ಕೂದಲು ಉದುರೋದು ಕೂಡ ಕಡಿಮೆ ಆಗ್ತದೆ. ಇದರ ಜೊತೆಗೆ ನಿದ್ರೆ, ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀನಿ, 10ರಿಂದ 12 ತಾಸು ಮಲ್ಕೊಂಡ್ರು ಕೂಡ ನಿದ್ದೆನೇ.
ಹ್ಮ್ ಹ್ಮ್
ಎಲ್ಲಿ ಫಂಕ್ಷನಲ್ಲಿ ಹೋದಾಗ ಕೂಡ ನಿದ್ದೆ ಮಾಡ್ತಾ ಇರ್ತಾರೆ. ಯಾಕಾಗ್ತದಂದ್ರೆ ಅವ್ರು ಮಲ್ಕೊಂಡಿರ್ತಾರೆ ಅಷ್ಟೇ, ನಿದ್ರೆ ಗಾಢವಾಗಿ ಆಗ್ತದಿಲ್ಲ.
ಹ್ಮ್
ಅವ್ರು ಏನು ಮಾಡ್ಬೇಕಂದ್ರೆ, ರಾತ್ರಿ ಮಲಗಬೇಕಾದ್ರೆ ಒಂದು ಗ್ಲಾಸ್ ಹಾಲು, ಅದರಲ್ಲಿ ಒಂದು ಸ್ಪೂನ್ ಜೇನುತುಪ್ಪ ಮತ್ತು ಒಂದು ಅರ್ಧ ಚಮಚ ಅರಿಶಿಣ ಹಾಕೊಂಡು ಕುಡಿದ್ರೆ 5 to 6 hours ನಿದ್ದೆ ಸಾಕು ಅವ್ರಿಗೆ. ಬಹಳ ಚೆನ್ನಾಗಿ ನಿದ್ರೆ ಬರ್ತದೆ. ನಿದ್ರೆ ಬಂದಾಗ ಯಾರು ನಿದ್ರೆ ಸರಿಯಾಗಿ ಮಾಡ್ತಾರೆ ಅವ್ರ ಆರೋಗ್ಯ 100% ಆಗಿ ಚೆನ್ನಾಗಿರ್ತದೆ. ಗಾಢವಾದ ನಿದ್ರೆ ಹತ್ತಬೇಕಾದ್ರೆ ಏನು ಮಾಡ್ಬೇಕಂದ್ರೆ, ನಾವು ಒಂದು ಗ್ಲಾಸ್ ರಾತ್ರಿ ಮಲಗಬೇಕಾದ್ರೆ ಒಂದು ಗ್ಲಾಸ್ ಹಾಲು, ಅದರಲ್ಲಿ ಅರಿಶಿಣ, ಪ್ಯೂರ್ ಅರಿಶಿಣ ಅಂದರೆ ನಾವು ಬೋಟ್ ಅಂತ ಬರ್ತದೆ, ಅರಿಶಿಣ ಬೋಟ್ ಅಂತ ಬರ್ತದೆ, ಅದನ್ನು ಮನೆಯಲ್ಲಿ ಕುಟ್ಟಬೇಕು, ಮಿಕ್ಸರ್ಗೆ ಹಾಕ್ಬಾರ್ದು.
ಹ್ಮ್ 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 ಹ್ಮ್
ಮಿಕ್ಸರ್ ಹಾಕಿದಾಗ ಅದರ ಪದರಗಳು ಇದು ಆಗ್ತಾವೆ, ಕುಟ್ಟಬೇಕು. ಅದು ಕುಟ್ಟಿದಾಗ ಅದರ ಅರಿಶಿಣ ಸೋಸಿ, ಅಂದರೆ ಬಟ್ಟೆಯಲ್ಲಿ ಸೋಸಿ ಅದು ಒಂದು ಅರ್ಧ ಸ್ಪೂನ್ ಹಾಕೋಬೇಕು.
ಹ್ಮ್
ಅದರಲ್ಲಿ ಪ್ಯೂರ್ ಇರತಕ್ಕಂಥ ಜೇನುತುಪ್ಪ ಒಂದು ಸ್ಪೂನ್ ಹಾಕ್ಕೊಂಡು ಸರಿಯಾಗಿ ಅಲಗಾಡಿಸಿ ಕುಡಿದು ಬೆಳಗ್ಗೆ ಎದ್ದ ತಕ್ಷಣ ನೋಡಿ ನೀವು ಎಷ್ಟು ಆನಂದವಾಗಿ ನಿದ್ದೆ ಆಗ್ತದೆ. ಇದರಿಂದ ನಿಮ್ಮ ಕಫ ಕೂಡ ಕರಗ್ತದೆ. ಎಷ್ಟೋ ಜನರಿಗೆ ಕೆಮ್ಮು ಸಮಸ್ಯೆ ಇರ್ತದೆ.
ಹ್ಮ್
ಈ ಕೆಮ್ಮು ಹೋಗಬೇಕಾದ್ರೂ ಕೂಡ ಈ ಅರಿಶಿಣ ಭಾಳ ಒಳ್ಳೆಯದು.
ನೋಡ್ರಿ, ನೀವು ಹಿಂದಕ್ಕೆಲ್ಲ ನಮ್ಮ ಮನೆ ಮದ್ದನ್ನೇ ಯೂಸ್ ಮಾಡ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ನಾವು ಪ್ರತಿಯೊಂದಕ್ಕೂ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಹಾಸ್ಪಿಟಲ್ ನಮ್ಮಲ್ಲಿ ಭಾರತೀಯ ಸಂಸ್ಕಾರದ ಪ್ರಕಾರ ಯಾವ ರೀತಿ ಅಂದರೆ ಸುಮಾರು 5000 ವರ್ಷಗಳಿಂದಲೂ ನಮ್ಮ ಮನೆಯಲ್ಲೇ ಇರ್ತಕ್ಕಂಥ ಔಷಧಿಗಳನ್ನು ನಾವು ಆಹಾರವೇ ಔಷಧಿ ಆಗಿರಬೇಕು. ಇತ್ತೀಚಿನ ದಿನಗಳಲ್ಲಿ ನಾವು ಏನು ಮಾಡ್ತೀವಿ, ಔಷಧೀಯ ಆಹಾರ ಆಗಿದೆ, ಹಂಗಾಗಬಾರ್ದು. ಆಹಾರ ಔಷಧಿ ರೂಪದಲ್ಲಿ ತಗೋಬೇಕು ಅಂದಾಗ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಅದು ಹಿಂದಕ್ಕೆ ಒಂದು ಗಾದೆ ಹೇಳ್ತಾ ಇದ್ದಾರೆ, ಅಂದರೆ ನಿದ್ರೆ ಸರಿಯಾಗಿರ್ಬೇಕು, ಊಟ ಸರಿಯಾಗಿರಬೇಕು, ಇದರ ಜೊತೆಗೆ ನಿಮ್ಮ ಚಟುವಟಿಕೆಗಳು, ನಿಮ್ಮ ಆಕ್ಟಿವಿಟೀಸ್, ನೀವು ಏನು ಕೆಲಸ ಮಾಡ್ತೀರಿ ಅದರಲ್ಲಿ ಶ್ರದ್ಧೆಯಿಂದ ಮಾಡಿದಾಗ ಮಾತ್ರ ಮನಸ್ಸು ತೃಪ್ತಿ ಆಗ್ತದೆ. ಈ ಯೋಗ ಮತ್ತು ಈ ಆಧ್ಯಾತ್ಮ ಮತ್ತು ಸಂಸ್ಕಾರ ಈ ಮೂರನ್ನು ಒಂದುಗೂಡಿಸಿದಾಗ ಮಾತ್ರ ನಾವು ಆನಂದಭರಿತವಾಗಿ ಎಷ್ಟು ದಿನ ಇರ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ದಿನ ಆನಂದದಿಂದ ಇರ್ತೀವಿ, ಎಷ್ಟು ದಿನ ಆರೋಗ್ಯದಿಂದ ಇರ್ತೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗ್ತದೆ. ಅದಕ್ಕೆ ನೀವು ಪ್ರತಿದಿನ 45ರಿಂದ 1 ಗಂಟೆ ಕಾಲ ನೀವು ಬ್ರಹ್ಮಿ ಮುಹೂರ್ತದಲ್ಲಿ ಎದ್ದು ಯೋಗವನ್ನು ಮಾಡಿದ್ರೆ, ಧ್ಯಾನ ಮಾಡಿದ್ರೆ ನಿಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಇದರ ಜೊತೆಗೆ ಆಹಾರವೂ ಕೂಡ ಸಾತ್ವಿಕತೆಯಿಂದ ಕೂಡಿದರೆ ಮಾತ್ರ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸರ್.
ಸರ್, ತುಂಬ ಜನರಿಗೆ ಬೆಳಗಿನ ಸಮಯದಲ್ಲಿ ಬಿಡುವಾಗಲ್ಲ, ಅಂಥವ್ರು ಸಾಯಂಕಾಲದೆಲ್ಲ ಏನಾದರೂ ಯೋಗ ಮಾಡ್ಬೋದಾ?
ಹಾಂ, ಒಳ್ಳೆಯ ಪ್ರಶ್ನೆ ಸರ್. ಆಲ್ಮೋಸ್ಟ್ ಆಗಿ ನೋಡ್ತಾ ಇದ್ದೀನಿ, ಬೆಳಗಿನ ಸಮಯದಲ್ಲಿ ಡ್ಯೂಟಿಗೆ ಹೋಗ್ತಾರೆ, ಬೆಳಗ್ಗೆ 5 ಗಂಟೆಗೆ ಹೋಗ್ತಾ ಇರ್ತಾರೆ. ಅಂಥವ್ರು ಏನು ಮಾಡ್ಬೇಕಂದ್ರೆ ಮಧ್ಯಾಹ್ನದಲ್ಲಿ 1:30ಗೆ ಊಟ ಮಾಡಿದ್ರೆ ಸಾಯಂಕಾಲ 5, 5:30ಗೆ ಅವರು ಯೋಗವನ್ನು ಮಾಡ್ಬೋದು.
ಹ್ಮ್ ಹ್ಮ್.
ಇದಾದ ನಂತರ ಯೋಗ ಮುಗಿಸಿ ಅದಾದ ನಂತರ ಒಂದು ಅರ್ಧ ತಾಸು ಒಂದು ತಾಸು ಬಿಟ್ಟು ನಾವು ಅವರು ಆಹಾರ ತಗೋಬೋದು. ಬೆಳಗಿನ ಸಮಯದಲ್ಲಿ ರಾಜ ಎಗದಮ್ ಅಂದರೆ ನೀವು ಏನು ಮಾಡಿದ್ರೂ ನಡೀತದೆ ಅವಾಗ. ಸಾಯಂಕಾಲ ಅನಿವಾರ್ಯತೆ ಇದ್ದಾಗ ನಾವು ಏನು ಮಾಡಬೇಕು, ಸಾಯಂಕಾಲ ಕೂಡ ನಾವು ಯೋಗ ಪ್ರಾಣಾಯಾಮ ಕೂಡ ಮಾಡ್ಬೋದು. ನಾವು ಆಲ್ಮೋಸ್ಟ್ ಆಗಿ ಮಹಿಳೆಯರಿಗಾಗಿ ಈ ಸಾಯಂಕಾಲ ಶಿಬಿರಗಳಿಗೆ ಅವರಿಗೆ ಅನುಕೂಲ ಆಗ್ತದೆ. ಆ ಉದ್ದೇಶದಿಂದಲೂ ಕೂಡ ನಾವು ಉಚಿತವಾಗಿ ಈ ಪ್ರಾಣಾಯಾಮ ಶಿಬಿರಗಳನ್ನು, ಯೋಗ ಶಿಬಿರಗಳನ್ನು ಮಹಿಳೆಯರಿಗಾಗಿ ನಾವು ಮಾಡಿಸ್ತಾ ಇರ್ತೀವಿ ಸರ್.
ಕಾರ್ಯಕ್ರಮದ ಕೊನೆಯ ಭಾಗದಲ್ಲಿದ್ದೀವಿ ಸರ್. ಕೊನೆಯದಾಗಿ ಏನು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್? ಈಗ ಈ ಯೋಗ ದಿನ ಹತ್ತಿರ ಬಂತು.
ಈ ಯೋಗ ದಿನದಿಂದ ನಾವು ಸುಮಾರು ಒಂದು ತಿಂಗಳ ಕಾಲ ನಾವು ಪತಂಜಲಿ ಯೋಗದಿಂದ ನಾವು ವಿವಿಧ ಬಡಾವಣೆಗಳಲ್ಲಿ ಉಚಿತವಾದ ಯೋಗವನ್ನು ಹೇಳ್ತಾ ಇದ್ದೀವಿ. ಇದರ ಜೊತೆಗೆ ಈ ಯೋಗದ ಹಬ್ಬ ಮಾಡ್ತಾ ಇರೋದ್ರಿಂದ ಏನಾಗ್ತದಂದ್ರೆ ಆದಷ್ಟು ಯುವಕರನ್ನು ನಾವು ಇದರಲ್ಲಿ ಜೋಡಿಸ್ತಾ ಇದ್ದೀವಿ. ಯುವಕರು ಒಂದು ವೇಳೆ ಮಾಡಿದ್ರೆ ನಮ್ಮ ದೇಶ ಬಹಳ ಅದ್ಭುತವಾಗಿ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದರೆ ಯೋಗ ಮಾಡೋದ್ರಿಂದ ಅವರಿಗೆ ಏನಾಗ್ತದೆ ಅಂದರೆ ಮಾನಸಿಕ ನೆಮ್ಮದಿ ಸಿಗ್ತದೆ. ಅದರಿಂದ ಅವರು ಸಾತ್ವಿಕತೆ ಕಡೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಓದಿನಲ್ಲೂ ಕೂಡ ಹೆಚ್ಚು ಮಾರ್ಕ್ಸ್ ತಗೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ತಂದೆ ತಾಯಿ ಜೊತೆಗೆ ನಾವು ಕೂಡು ಕುಟುಂಬ ಇತ್ತೀಚಿನ ದಿನಗಳಲ್ಲಿ ಒಡೆದು ಹೋಗ್ತಾ ಇದೆ. ಅದು ಈ ಯೋಗದಲ್ಲಿ ಮಾಡೋದ್ರಿಂದ ನಾವು ಇವತ್ತು ನಮ್ಮ ಮಕ್ಕಳಿಗೆ ಯೋಗ ಕಲಿಸಿದ್ರೆ ಮುಂದೆ ನಮ್ಮ ಮಕ್ಕಳ ಜೊತೆಗೆ ನಾವು ಇರ್ತೀವಿ ಅಂತ ನಾವು ಎಷ್ಟೋ ಜನರಿಗೆ ಹೇಳ್ತಾ ಇದ್ದೀವಿ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ, ಆಧುನಿಕತೆ ಕಡೆಗೆ ಹೆಚ್ಚು ಒತ್ತು ಕೊಟ್ಟು ನಮ್ಮ ತಂದೆ ತಾಯಿಗಳನ್ನು ವೃದ್ಧಾಶ್ರಮದಲ್ಲಿ, ನಮ್ಮಲ್ಲಿ Kalaburagi ಕಲ್ಯಾಣ ಕರ್ನಾಟಕದಲ್ಲಿ ಆ ರೀತಿ ಏನು ಸಮಸ್ಯೆ ಬಂದಿಲ್ಲ. ಮೆಟ್ರೋ ಸಿಟೀಸನ್ನು ನೋಡಿದಾಗ ಭಾಳ ದುಃಖ ಆಗ್ತಾ ಇದೆ. ಯಾಕಂದರೆ ಅವರು ಕೂಡ ಮಾನಸಿಕ ಒತ್ತಡದಿಂದ ಬಳಲ್ತಾ ಇರ್ತಾರೆ. ಅಂಥದ್ದು ಮಾಡೋದಕ್ಕಿಂತಲೂ ತಂದೆ ತಾಯಿ ಜೊತೆಗೆ ಇದ್ದಾಗ ನಮ್ಮ ಮಕ್ಕಳು ತಾತನ ಜೊತೆಗೆ ಅದೇನು ಸಂಪರ್ಕ ಇರ್ತದಲ್ಲ, ಅದೇನು ಸಂಸ್ಕಾರ ಕೊಡ್ತೀವಲ್ಲ, ನಾವು ತಂದೆ ತಾಯಿಗಳು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಆದಷ್ಟು ಯುವಕರನ್ನು ಇದರಲ್ಲಿ ಹೆಚ್ಚು ಪಾಲ್ಗೊಳ್ಳಬೇಕು. ನಮ್ಮ ಆರೋಗ್ಯದ ಜೊತೆಗೆ ಮತ್ತೊಬ್ಬರ ಆರೋಗ್ಯ ಕಾಪಾಡ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿ ಯುವಕರ ಮೇಲಿದೆ. ಅದಕ್ಕೆ ನಮ್ಮ ಜೊತೆಗೆ ಸೇರಿ ನೀವು ಕೂಡ ಯೋಗ ಮಾಡಿರಿ. ಬರುವ ಜೂನ್ 21 ಎಲ್ಲ ನಮ್ಮ ಯೋಗ ಗುರುಗಳು ಒಂದು ಇದೊಂದು ದೊಡ್ಡ ಹಬ್ಬ ಅಂತ ನಾವು ಏನು ಆಚರಿಸ್ತಾ ಇದ್ದೀವಿ. ಪ್ರತಿಯೊಬ್ಬ ನಾಗರಿಕನು ಕೂಡ, ಈಗ ರೈತರಾಗಿರ್ಬೋದು, ವಿವಿಧ ಕ್ಷೇತ್ರಗಳಲ್ಲಿ ಎಲ್ಲರೂ ಜಾಬ್ ಮಾಡ್ತಕ್ಕಂಥವ್ರು ಈ ಯೋಗದ ಹಬ್ಬಕ್ಕೆ ನೀವೆಲ್ಲರೂ ಪಾಲ್ಗೊಳ್ಳಿ. ಇಂಥ ಒಂದು ಯೋಗದ ಜಾತ್ರೆ ಎಲ್ಲರಿಂದಲೂ ನಡೀಲಿ. ನಾವು ಒಬ್ಬರೇ ಯೋಗ ಗುರುಗಳು ಅಷ್ಟೇ ಅಲ್ಲ, ವಿದ್ಯಾರ್ಥಿಗಳ ಅಷ್ಟೇ ಅಲ್ಲ, ಪ್ರತಿಯೊಬ್ಬರಿಗೂ ಯೋಗ ಬೇಕು ಅನ್ನೋ ಒಂದು ಸಂಕಲ್ಪ. ಅಂದರೆ ಆರೋಗ್ಯ ಎಲ್ಲರಿಗೂ ಬೇಕು. ಅದರ ಸಲುವಾಗಿ ನಾವೆಲ್ಲರೂ ಈ ಬರುವ ಜೂನ್ 21ರಂದು ದೊಡ್ಡ ಪ್ರಮಾಣದಲ್ಲಿ ಸುಮಾರು 10ರಿಂದ 15 ಸಾವಿರ ಜನಸಂಖ್ಯೆ ಸೇರಿ ಒಂದು ಯೋಗ ಮಾಡಿದೆವು ಅಂದರೆ ಅದರ ಪರಿಣಾಮ ವಿದ್ಯಾರ್ಥಿಗಳ ಮೇಲಾಗಿರ್ಬೋದು, ಯುವಕರ ಮೇಲೆ ಆಗಿರ್ಬೋದು, ವಯಸ್ಸಾದವರ ಮೇಲೆ ಬೀರಿದಾಗ ಪ್ರತಿದಿನವೂ ಕೂಡ ಯೋಗ ಮಾಡ್ತಾರೆ. ಇದೊಂದು ಜಾತ್ರೆ ಆಗಬೇಕು ಅನ್ನೋ ಒಂದು ಸಂಕಲ್ಪ ನಮ್ಮದಿದೆ. ನಮ್ಮ ಜೊತೆಗೆ ಎಲ್ಲ ಯುವಕರು ಸೇರಲಿ ಅಂತೇಳಿ ನನ್ನ ಸಂಕಲ್ಪ ಇದೆ ಸರ್.
ತುಂಬಾ ಧನ್ಯವಾದಗಳು ಸರ್. ಯೋಗ ಆರೋಗ್ಯದ ಮೇಲೆ ನೇರವಾಗಿ ಸಕಾರಾತ್ಮಕ ಪರಿಣಾಮ ಬೀರುತ್ತೆ ಅಂತ ತುಂಬಾ ವಿವರವಾಗಿ ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ರಿ. ಈ ವರ್ಷದ ಘೋಷವಾಕ್ಯ ಯೋಗ ಒಂದು ಪೃಥ್ವಿ ಒಂದು ಆರೋಗ್ಯಕ್ಕಾಗಿ ಯೋಗ ಅನ್ನೋದು ಈ ವರ್ಷದ ಘೋಷವಾಕ್ಯ.
ಹೌದು,
ಹೀಗಾಗಿ ಎಲ್ಲರೂ ಯೋಗವನ್ನು ಸರಿಯಾಗಿ ಮಾರ್ಗದರ್ಶನದ ಮುಖಾಂತರ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ದೇಹ ಮತ್ತು ಮನಸ್ಸಿನ ಸಮತೋಲನ ಸಾಧಿಸಿ ಅಂತ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯೋಗ ಯಾವ ರೀತಿ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತ ತಮಗೆ ಮಾಹಿತಿ ಕೊಟ್ಟಂತಹ ಪತಂಜಲಿ ಯೋಗ ಸಮಿತಿಯ ರಾಜ್ಯ ಕಾರ್ಯಕಾರಿಣಿ ಸದಸ್ಯರು, ಬೀದರ್ Kalaburagi ಯಾದಗಿರಿ ಉಸ್ತುವಾರಿ ಹಾಗೂ ಶರಣಬಸವ ಯೂನಿವರ್ಸಿಟಿ Kalaburagi ಯಲ್ಲಿ MSc ಯೋಗ ವಿಭಾಗದ ಮುಖ್ಯಸ್ಥರಾದಂತಹ ಶಿವಾನಂದ್ ಸಾಲಿಮಠ್ ಅವರಿಗೆ ನಮ್ಮೆಲ್ಲ ಕೇಳುಗರ ಪರವಾಗಿ ಅನಂತ ಧನ್ಯವಾದಗಳು. ಧನ್ಯವಾದಗಳು ಸರ್.
ನಮಸ್ಕಾರ ಸರ್.
ಇದುವರೆಗೆ ಆರೋಗ್ಯವಾಣಿಯಲ್ಲಿ ಯೋಗ ಮತ್ತು ಆರೋಗ್ಯ ಈ ಕುರಿತು Kalaburagi ಯ ಶರಣಬಸವ ವಿಶ್ವವಿದ್ಯಾನಿಲಯದ ಎಂಎಸ್ಸಿ ಯೋಗ ವಿಭಾಗದ ಮುಖ್ಯಸ್ಥರಾಗಿರುವ ಶಿವಾನಂದ್ ಸಾಲಿಮಠ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಸಂಗಮೇಶ್.